ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ, ತಮ್ಮೆಲ್ಲರಿಗೂ ಭಾಗ್ಯ ಟಿವಿ ವ್ಲಾಗ್ಸ್ನ ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ ಕೋರ್ತಾ ಇದ್ದೀನಿ. ನಾನು ನಿಮ್ಮ ಪ್ರೀತಿಯ ಗಿರೀಶ್ ನಾಗರಾಜ್. ಸ್ನೇಹಿತರೆ, ಇವತ್ತು ಸರಿಸುಮಾರು ಒಂಬತ್ತನೆಯ ಮಹಡಿಲಿದ್ದೀವಿ. ಎಂಥ ಗಾಳಿ ಬೆಳಕು ಅಂತೀರಾ? ಎಲ್ಲದಕ್ಕಿಂತ ಹೆಚ್ಚಾಗಿ ಮನೆ ಅಂತೂ ಎಕ್ಸಲೆಂಟ್ ಆಗಿದೆ. ತ್ರೀ ಬಿ ಎಚ್ ಕೆ ಮನೆ, ಅದರಲ್ಲೂ ಆರ್ ಎ ವಿ ಇಂಟೀರಿಯರ್ಸ್ ಅವರು ಡಿಸೈನ್ ಮಾಡಿರೋದ್ರಿಂದ ಈ ಮನೆಯ ಅಂದ ಮತ್ತಷ್ಟು ಸೊಗಸಾಗಿದೆ. ಖಂಡಿತ ಈ ಸುಂದರವಾದಂಥ ಮನೆನ ಇವತ್ತು ನಿಮಗೆ ಪರಿಚಯ ಮಾಡ್ತೀವಿ. ಹಾಗೆ ಈ ಒಂದು ಮನೆಗೆ ಏನೆಲ್ಲ ಇಂಟೀರಿಯರ್ ಡಿಸೈನ್ ಮಾಡಿದ್ದಾರೆ ಅಂತಲೂ ಪರಿಚಯ ಮಾಡಿಕೊಡ್ತೀವಿ. ಖಂಡಿತ ಮಿಸ್ ಮಾಡ್ದಿರ ನೋಡಿ. ಇದು ಒಂದು ಅಪಾರ್ಟ್ಮೆಂಟ್ ಆದರೂ ಸಹ ತುಂಬ ಸ್ಪೇಷಿಯಸ್ ಆಗಿದೆ, ತುಂಬ ಸೂಪರ್ ಆಗಿದೆ. ಆ ಒಂದು ಇಂಟೀರಿಯರ್ ಡಿಸೈನ್ ನೋಡ್ತಾ ಇದ್ದರೆ ಮನಸ್ಸಿಗೆ ಸಂತೋಷ ಆಗುತ್ತೆ. ಆ ಸಂತೋಷ ನಮ್ಮ ಜೊತೆ ಹಂಚ್ಕೊಳ್ಳೋದಕ್ಕೆ ಆರ್ ಎ ವಿಯಿಂದ ಅಶ್ವಿನಿ ಮೇಡಮ್ ಇದ್ದಾರೆ. ಅವ್ರನ್ನ welcome ಮಾಡ್ತಾ ಇದ್ದೀನಿ. ಹಾಗೆ ಈ ಮನೆನ ಅವರು ಪರಿಚಯ ಮಾಡಿಕೊಡ್ತಾರೆ. ಮೇಡಮ್ ನಮಸ್ಕಾರ, ಹೇಗಿದ್ದೀರಾ?
ನಮಸ್ತೆ ಸರ್, ಚೆನ್ನಾಗಿದ್ದೀನಿ, ನೀವು?
ಯಾ, ನಾನು ಫಸ್ಟ್ ಕ್ಲಾಸ್, thank you. ಮತ್ತೊಮ್ಮೆ ಮತ್ತೊಂದು ಮನೆಯ ಹೋಮ್ ಟೂರ್ನ ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡ್ತಾ ಇರೋದಕ್ಕೆ.
ಹ್ಞೂ ಹ್ಞೂ
ಯಾಕೆಂದರೆ ವೀಕ್ಷಕರೇ, ಪ್ರತಿಯೊಂದು ಮನೆಗೂ ಹೋಗ್ತೀವಿ, ಜನ ಬೇರೆ ಇರ್ತಾರೆ, ಮನಸ್ಸುಗಳು ಬೇರೆ ಇರುತ್ತೆ, ಹಾಗೆ ಅವ್ರ ಟೇಸ್ಟ್ ಬೇರೆ ಇರುತ್ತೆ, ಹಾಗೆ ಥೀಮ್ ಬೇರೆ ಇರುತ್ತೆ, ಒಂದೊಂದು ಕಡೆನೂ ಡೈಮೆನ್ಷನ್ ಬೇರೆ ಇರುತ್ತೆ.
ಕರೆಕ್ಟ್.
ಅದ್ರ ಪ್ರಕಾರವಾಗಿ ಸಾಕಷ್ಟು ಚಾಲೆಂಜಸ್ ಇರುತ್ತೆ. ಬೇರೆ ಬೇರೆ ದಿಕ್ಕಿನ ಕಡೆ ಮನೆ ಮುಖ ಮಾಡಿರುತ್ತೆ. ಇದನ್ನೆಲ್ಲ ಚಾಲೆಂಜಸ್ ಆಗಿ ಇಟ್ಕೊಂಡು ಆ ಮನೇನ ಮನಸ್ಸನ್ನು ಅರ್ಥ ಮಾಡಿಕೊಂಡು ಒಂದು ಒಳ್ಳೆ ಔಟ್ಪುಟ್ ಕೊಡ್ತಕ್ಕಂಥದ್ದೇ ಆರ್ ಇ ಬಿ ಇಂಟೀರಿಯರ್ಸ್ ಅವರ ಕೆಲಸ. ಮೇಡಮ್, ದಯವಿಟ್ಟು ಈ ಮನೆ ಮಾಲೀಕರು ಹಾಗೆ ಈ ಮನೆನ ಪರಿಚಯ ಮಾಡಿಕೊಡಿ ನಮ್ಮ ವೀಕ್ಷಕರಿಗೆ.
ಎಸ್. ಹಾಂ, ನಾವಿವತ್ತಿರೋದು ಮಾಯಾ ಇಂದ್ರಧನುಷಲ್ಲಿ. ಇದು ಕನಕಪುರ ರೋಡ್ ಜುಡಿಷಿಯಲ್ ಲೇಔಟಲ್ಲಿದೆ.
ಹ್ಞೂ ಹ್ಞೂ
ಕ್ಲೈಂಟ್ ಬಂದ್ಬಿಟ್ಟು ಶಶಿಧರ್ ಸರ್ ಮತ್ತು ಮಧುರಾ ಮ್ಯಾಮ್ ಅಂತ. ಇದು three point five B H K.
Okay,
So ಫಾಯರಿಂದ complete ಮನೆನ ನೋಡ್ಕೊಂಡು ಬರೋಣ ಬನ್ನಿ ಸರ್.
ಎಸ್, ಹಾಗೆ ಬನ್ನಿ. ಮತ್ತೆ ಆಗ್ತಾಡ ವೀಕ್ಷಕರೇ, ಮನೇನ ನೋಡೋಣ. ಕಡೆವರೆಗೂ ವಿಡಿಯೋ ನೋಡಿ, ತುಂಬ ಐಡಿಯಾ ಸಿಗುತ್ತೆ. ಆರ್ ಇ ಬಿ ಇಂಟೀರಿಯರ್ಸ್ ಅವರು ಯಾವ ರೀತಿಯಾಗಿ ಕ್ವಾಲಿಟಿ ವರ್ಕ್ ಮಾಡಿದ್ದಾರೆ ಅನ್ನೋದನ್ನು ನೀವು ನೋಡ್ಬೋದು. ಬನ್ನಿ, ಹಾಗೆ ವಿಡಿಯೋನ ಶುರು ಮಾಡೋಣ.
ಯಾ, ಸೊ ನಾವಿವಾಗ ಫಾಯರಲ್ಲಿದ್ದೀವಿ. ಇಲ್ಲಿ ಬೇಸಿಕ್ಲಿ ಈ ಮನೆ ಅಂದರೆ ಈ ಎಲ್ಲ ಅಪಾರ್ಟ್ಮೆಂಟ್ಸಲ್ಲಿ ಇಲ್ಲಿ ಏನೇನು ಮನೆಗಳಿದೆ ಅಲ್ಲ, ಅದು ಸ್ವಲ್ಪ ಎಂಟ್ರಿ ಸ್ವಲ್ಪ ಡಿಫ್ರೆಂಟ್ ಶೇಪಲ್ಲಿದೆ. ಸೊ ಅದ್ರ ಪ್ರಕಾರ ಡಿಸೈನ್ ಮಾಡ್ತಾ ಹೋಗಿದ್ದೀವಿ. ಸೊ ಇಲ್ಲಿ ಒಂದು ಸ್ಟೋನ್ ಕ್ಲಾಡಿಂಗ್ ವಾಲ್ ಇದೆ, ಮತ್ತು ಇನ್ನೊಂದು shoe rack cum mirror with wallpaper ಎಲ್ಲ ಇದೆ. ಸೊ ಬೇಸಿಕಲಿ ಇಲ್ಲಿ ಏನು ಕೊಟ್ಟಿದ್ದೀವಿ ಅಂದರೆ complete shoe rack with sitting area. ಅಂದರೆ ಇಲ್ಲೇ ನೀವು ಕುತ್ಕೊಂಡು ಲೇಸ್ ಎಲ್ಲ ಟೈ ಮಾಡ್ಕೋಬೋದು. ಆ್ಯಂಡ್ ಸಿ ಶೇಪ್ ಮಿರರ್, ಅದ್ರ ಹಿಂದೆ ನಿಮಗೆ ವಾಲ್ ಪೇಪರ್ ಇದೆ. ಸೊ ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಇದು ಫ್ಲೂಟೆಡ್ ಲ್ಯಾಮಿನೇಟ್ ಅಂತ ಹೇಳ್ತಾರೆ. ಇವಾಗ ಇದು ಡಿ ರೀಸೆಂಟಾಗಿ ಬಂದಿರೋ ಆಪ್ಷನ್ಸ್ ಇದು. ಆ್ಯಂಡ್ ಹಿಂದೆ ನೀವು ನೋಡ್ತಿದ್ರೆ ಇದು ಆರ್ಟಿಫಿಷಿಯಲ್ ಲೂವರ್ಸು. ಅಂದರೆ ಇದು ನಿಮಗೆ ಡಿಫ್ರೆಂಟ್ ಡಿಫ್ರೆಂಟ್ ಕ್ಯಾಟ್ಲಾಗ್ಸಲ್ಲಿ ಡಿಫ್ರೆಂಟ್ ಆಪ್ಷನ್ ಸಿಗುತ್ತೆ. ಕಲರ್ಸ್ ಕೂಡ ಬೇರೆ ರೀತಿ ಸಿಗುತ್ತೆ. ಫಿನಿಶಿಂಗ್ ತುಂಬ ಕ್ಲಿಯರಾಗಿ ಬರುತ್ತೆ. ಯಾಕಂದರೆ ಇದು ಮ್ಯಾನ್ ಮೇಡ್ ಅಲ್ಲ, ಫ್ಯಾಕ್ಟ್ರಿ ಮೇಡ್ ಆಗಿರೋದ್ರಿಂದ ಫಿನಿಶಿಂಗ್ ತುಂಬ ಕ್ಲಿಯರಾಗಿ ಬರುತ್ತೆ. ನಾನು ಲೆಫ್ಟ್ ಸೈಡಲ್ಲಿ ನೋಡ್ತಾ ಇದ್ರಲ್ಲ, ಇದು ಕಂಪ್ಲೀಟ್ ಫಾಯರ್ ಯೂನಿಟ್. ಎಂಟ್ರಿ ಆದ ತಕ್ಷಣ ನಿಮಗೆ ಇದು ವಿಸಿಬಲ್ ಇರುತ್ತೆ. ಅದರಿಂದ ಏನು ಮಾಡಿದೆ ಅಂದರೆ ನ್ಯಾಚುರಲ್ ಸ್ಟೋನ್ಸ್ ಇದು. ಇದರಲ್ಲಿ ನಿಮಗೆ ತುಂಬ ಡಿಫ್ರೆಂಟ್ ಆಪ್ಷನ್ಸ್ ಬರುತ್ತೆ, colour wise and design wise. And Buddha ಇದೆ. ಆ ಕಡೆ ಈ ಕಡೆ ಪ್ಯಾನ್ಲಿಂಗ್ ಮಾಡಿಬಿಟ್ಟು ನಿಮಗೆ ಸ್ಟ್ರಿಪ್ ಲೈಟ್ಸ್ ಕೊಟ್ಟಿರೋದ್ರಿಂದ ಲೈಟ್ ಆನ್ ಆದಾಗ ಈ ಪರ್ಟಿಕ್ಯುಲರ್ ಏರಿಯಾ ತುಂಬ ಹೈಲೈಟ್ ಆಗುತ್ತೆ. ಸೊ ಪಕ್ಕದಲ್ಲಿ ನೋಡ್ತಾ ಇದ್ರೆ ನಿಮಗೆ ಆರ್ಟಿಫಿಷಿಯಲ್ ಗ್ರಾಸ್ ಇದೆ. ಸೊ ಅದು ನಿಮಗೆ ತುಂಬ ಡಿಫ್ರೆಂಟ್ ಆಪ್ಷನ್ಸ್ ಅಲ್ಲಿ ಬರುತ್ತೆ. ಇದು ಪ್ಲೇನ್ ಗ್ಲಾ ಗ್ರಾಸ್ ಇದೆ, ಇನ್ನು ನಿಮಗೆ ಫ್ಲವರ್ಸ್ ಬರುತ್ತೆ, ಡಿಫ್ರೆಂಟ್ ಆಪ್ಷನ್ಸ್ ಎಲ್ಲ ಬರುತ್ತೆ. ಸೊ ಆ್ಯಂಡ್ ಸೀಲಿಂಗ್ ಕೂಡ ಇಲ್ಲಿ ತುಂಬ ಪ್ಲೇನಾಗಿ ಮಾಡಿರೋದು. ಈ ಮನೇಲಿ ಕಂಪ್ಲೀಟ್ ಈ ಮನೇಲಿ ಏನು ಮಾಡಿದೆ ಅಂದರೆ ಸೀಲಿಂಗ್ ತುಂಬ ವೆರಿ ಸಿಂಪಲ್ ಸೀಲಿಂಗ್ ಇದೆ. ಒಂದು ಪೆರಿಫಲ್ ಇರುತ್ತೆ ಅಥವಾ ಜಸ್ಟ್ ಫ್ಯಾನ್ ಮಧ್ಯೆ ಇರುತ್ತೆ. ಸೊ ಇಲ್ಲೂ ಕೂಡ ಫಾಯರಲ್ಲಿ ಆ ಪರ್ಟಿಕ್ಯುಲರ್ ಶೇಪ್ ಹೇಗಿದೆ ಆ ರೀತಿ ಶೇಪಲ್ಲಿ ಸೀಲಿಂಗ್ ಮಾಡಿಬಿಟ್ಟು ಜಸ್ಟ್ ಲೈಟ್ಸ್ ಕೊಟ್ಟಿದೆ. ಅಂದರೆ ಇಲ್ಲಿ ಪ್ರೊಫೈಲ್ ಲೈಟ್ಸು ಅಥವಾ ಸ್ಟ್ರಿಪ್ ಲೈಟ್ಸ್ ಎಲ್ಲ ಕೊಟ್ಟಿಲ್ಲ, ಜಸ್ಟ್ ಸರ್ಫೇಸ್ ಲೈಟ್ನ ಕೊಟ್ಟಿರೋದು. ಫೈರ್ ಆದಮೇಲೆ ಲಿವಿಂಗ್ ಹೋಗೋಕ್ಕಿಂತ ಮುಂಚೆ ಒಂದು ನಾವು ಪ್ಯಾನ್ಲಿಂಗ್ ಮಾಡಿದ್ವಿ. ಪ್ಯಾನ್ಲಿಂಗ್ ಮಾಡಿ ಇಲ್ಲಿ ಸ್ಪಾಟ್ಲೈಟ್ ಕೊಟ್ಟಿರೋದ್ರಿಂದ ಎಂಟ್ರಿ ತುಂಬ ಹೈಲೈಟ್ ಆಗ್ತಿದೆ. ಆ್ಯಂಡ್ ಪ್ಯಾನ್ಲಿಂಗಿಗೆ ಅಟ್ಯಾಚ್ ಆಗಿ ನಿಮಗೆ ಒಂದು ಪಾರ್ಟಿಷನ್ ಇದೆ, partition with bubble pillar. So bubble ಪಿಲ್ಲರಲ್ಲಿ ನಿಮಗೆ ತುಂಬ ಆಪ್ಷನ್ಸ್ ಬರುತ್ತೆ. ಅಂದರೆ ಸ್ಕ್ವೇರ್ ಶೇಪ್, ರೌಂಡ್ ಶೇಪ್, ಅದ್ರ ಒಳಗಡೆ ಫಿಶಸ್ ಇರುತ್ತೆ ಅಥವಾ ಗ್ಲಿಟರ್ಸ್ ಇರುತ್ತೆ. ನೀವು ಲೈಟ್ ಕೊಟ್ಟಾಗ ಅದು ಪರ್ಟಿಕ್ಯುಲರ್ ಆಗಿ ಹೈಲೈಟ್ ಆಗುತ್ತೆ. ಅದು ನೀವು ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು. ಸೊ ಇದಿಷ್ಟು ನಿಮಗೆ ಫೈರ್ ಬಗ್ಗೆ. ನೆಕ್ಸ್ಟ್ ಇವಾಗ ಲಿವಿಂಗ್ ನೋಡೋಣ.
Yes madam, ನಾನು ನೋಡ್ತಾ ಇದ್ದೆ ಟಿ ವಿ ಸ್ಟ್ಯಾಂಡಲ್ಲಿ, ತುಂಬ ಚೆನ್ನಾಗಿ ಮಾಡಿದ್ದೀರಾ.
Yes sir. ಹಾಂ
ಬಟ್ ಇಲ್ಲಿ ಒಳ್ಳೆ ಮಾರ್ಬಲ್ ಥರ ಇದೆ, ಸ್ಟೋನ್ ಅಂತೂ ಅಲ್ಲ ಖಂಡಿತ ಅಲ್ವಾ, marble finish.
ಹ್ಞೂ ಹ್ಞೂ S, it's a laminate.
ಮತ್ತು ಇಲ್ಲಿ ಹಾಕಿದ್ರಲ್ಲ ಮೆಟೀರಿಯಲು, ಈ ಮೆಟೀರಿಯಲ್ ಏನು ಒಂಥರ ತುಂಬ ಎಂಬೋಸ್ ಆಗಿದೆಯಲ್ಲ ಆ್ಯಕ್ಚುಲಿ.
ಹಾಂ ಹಾಂ ಸೊ ಅದು ಬೇಸಿಕಲಿ ಇದು ಕೇನ್ ಫಿನಿಶ್ ಲ್ಯಾಮಿನೇಟ್ ಅಂತ. ಅದು ನಿಮಗೆ ರಸ್ಟಿಕ್ ಅಂದರೆ ಈ ಥರ ಮ್ಯಾಟ್ ಫಿನಿಶಲ್ಲೇ ಬರುತ್ತೆ, ಗ್ಲಾಸಿಯಲ್ಲೆಲ್ಲ ಬರಲ್ಲ.
ಹ್ಞೂ ಹ್ಞೂ
ಸೊ ಬೇಸಿಕಲಿ ನೀವೆಲ್ಲೂ ನೋಡಿರಲ್ಲ, ಇದು ಫಸ್ಟ್ ಟೈಮ್ ನಾವು ಯೂಸ್ ಮಾಡಿರೋದು.
ಅದೇ ವೆರಿ ಫಸ್ಟ್ ಟೈಮ್ ನೋಡಿದ್ದು, ಹೌದು.
ಹೌದು, ತುಂಬ ಚೆನ್ನಾಗಿ ಮ್ಯಾಚ್ ಆಗ್ತಿದೆ ಆ್ಯಕ್ಚುಲಿ.
ಹ್ಞೂ ಹ್ಞೂ
So yeah, basically T V unit ಬಗ್ಗೆ ಮಾತಾಡಿದ್ರೆ full and T V unit ಇದೆ ಫ್ರಮ್ the ಆ ವಾಲಿಂದ ಈ ವಾಲ್ ತನಕನು. ಸೊ ಇಲ್ಲಿ ನೀವು ನೋಡ್ತಾ ಇದ್ರಲ್ಲ, ಇದು glass shutters with profiles.
ಹ್ಞೂ ಹ್ಞೂ
So ಇಲ್ಲಿ ಕಂಪ್ಲೀಟ್ ಥೀಮ್ ಪ್ರಕಾರ ಬ್ಲ್ಯಾಕ್ ಪ್ರೊಫೈಲ್ ಶಟರ್ ಯೂಸ್ ಮಾಡಿರೋದು ವಿತ್ ಗ್ಲಾಸ್ ಟಿಂಟೆಡ್ ಗ್ಲಾಸ್. ಒಳಗಡೆ ನಿಮಗೆ ಲೈಟ್ ಕೊಟ್ಟಿರೋದ್ರಿಂದ ಕೆಲವೊಂದು ಥಿಂಗ್ಸ್ ಇಟ್ಟರೆ ಸ್ವಲ್ಪ ವಿಸಿಬಲ್ ಆಗುತ್ತೆ, ಕ್ಲಿಯರಾಗಿ ನಿಮ್ಗೆ ವಿಸಿಬಲ್ ಆಗಲ್ಲ.
ಹ್ಞೂ ಬಟ್ ಇಷ್ಟು ಟೈಟ್ ಇದೆಯಲ್ಲ ಗ್ಲಾಸ್, ಹೊತ್ತು ಬೆಂಡ್ ಆಗಲ್ವಾ?
ಇಲ್ಲ ಸರ್, ಗ್ಲಾಸ್ ಬೆಂಡ್ ಆಗಲ್ಲ ನಿಮಗೆ, ಇಲ್ಲ.
ಆಗೋದಿಲ್ಲ. Okay, very good.
Next in complete base unit ಇದೆ.
ಹ್ಞೂ
ಸೊ ಬೇಸ್ ಯೂನಿಟಲ್ಲಿ ಅಗೇನ್ ಕೇನ್ ಲ್ಯಾಮಿನೇಟ್ನ ಯೂಸ್ ಮಾಡಿಬಿಟ್ಟು ರೋಸ್ ಗೋಲ್ಡ್ ಕಲರ್ದು ಹ್ಯಾಂಡಲ್ಸ್ ನಾಬ್ಸ್ ಯೂಸ್ ಮಾಡಿದ್ದೀವಿ.
ಹ್ಞೂ
ಆ್ಯಂಡ್ ಇದು ಬಂದ್ಬಿಟ್ಟು ಮಾರ್ಬಲ್ ಫಿನಿಶ್ ಲ್ಯಾಮಿನೇಟ್. ಇದರಲ್ಲಿ ತುಂಬ ಥರ ಆಪ್ಷನ್ಸ್ ಬರುತ್ತೆ. ಆ್ಯಂಡ್ ಇದನ್ನು ನೀವು ನೋಡ್ತಾ ಇದ್ದರೆ ಟೀ ಪಟ್ಟೀಸ್. ಆ್ಯಂಡ್ ಇಲ್ಲಿ ನಾನು ಮುಂಚೆನೇ ಮೆನ್ಷನ್ ಮಾಡ್ದಂಗೆ ನಿಮಗೆ ಫಾಲ್ ಸೀಲಿಂಗ್ ತುಂಬ ಮಿನಿಮಲ್ ಆಗಿ ಮಾಡಿರೋದ್ರಿಂದ ಕಂಪ್ಲೀಟ್ ಲಿವಿಂಗ್ ಮತ್ತು ಡೈನಿಂಗ್ದು ಪೆರಿಫರಲ್ ಸೀಲಿಂಗ್ನ ಮಾಡಿಬಿಟ್ಟು ವುಡನ್ ಕಲರ್ ಲ್ಯಾಮಿನೇಟ್ನ ಹಾಕಿರೋದು. ಅದು ಏನಾಗುತ್ತೆ ಅಂದರೆ ಒಳಗಡೆ ಪ್ಲೈವುಡ್ ಹಾಕ್ಬಿಟ್ಟು ಅದ್ರ ಮೇಲೆ ಲ್ಯಾಮಿನೇಟ್ ಹಾಕೋದು. And next again the fluted panels.
okay. ಹ್ಞೂ ಎಸ್, ಅಲ್ಲೂ ಸಹ ಕಾರ್ನರಲ್ಲಿ ವೇಸ್ಟ್ ಮಾಡೋದು ಬೇಡ ಅಂತ ಒಂದು ಡಿಸೈನ್ನ ಕ್ರಿಯೇಟ್ ಮಾಡಿಬಿಟ್ಟಿದ್ರೆ.
ಹಾಂ ಸರ್, ಇದು ಲೂವರ್ಸ್ ನೋಡ್ತಾ ಇದ್ರಲ್ಲ, ಸೇಮ್ ಫಾರಲ್ಲಿ ನಾವು ಇದನ್ನು ಯೂಸ್ ಮಾಡಿದ್ದೀವಿ.
ಏನು ಡಿಸೈನ್ ಅದು, ಏನು ಮೆಟೀರಿಯಲು?
ಇದು ನಿಮಗೆ ಆರ್ಟಿಫಿಷಿಯಲ್ ಲೂವರ್ಸ್ ಅಂತೀವಿ. ಇದು ಫಿನಿಶಿಂಗ್ ತುಂಬ ಚೆನ್ನಾಗಿ ಬರುತ್ತೆ ನಿಮಗೆ.
ಹ್ಞೂ ಹ್ಞೂ ವುಡ್ ಥರನೇ ಕಾಣ್ತಾ ಇದೆ.
ಹಾಂ, ಇದು ನಿಮಗೆ ಎಲ್ಲ ಥರ ಕಲರ್ಸಲ್ಲೂ ಆಪ್ಷನ್ಸ್ ಇರುತ್ತೆ. ಆ್ಯಂಡ್ ಡಿಫ್ರೆಂಟ್ ಡಿಫ್ರೆಂಟ್ ಫಿನಿಶಸ್ ಇರುತ್ತೆ, ಕಲರ್ಸ್ ಇರುತ್ತೆ. ಆ್ಯಂಡ್ ಇದು ಬ್ರಾನ್ಸ್ ಮಿರರ್. ಸೊ ಇದು ನಿಮಗೆ ಸೀಲಿಂಗಲ್ಲಿ ಕೂಡ ಯೂಸ್ ಮಾಡಿದ್ದೀವಿ ನಾವು.
ಓಕೆ.
ಸೀಲಿಂಗ್ ಪೆರಿಫರಲ್ ಇರೋದ್ರಿಂದ ಜಸ್ಟ್ ಫ್ಯಾನ್ ಮಧ್ಯೆ ಏನು ಮಾಡಿದೀವಿ ಅಂದರೆ ಅಗೇನ್ ಪ್ಯಾನಿಂಗ್ ಮಾಡಿಬಿಟ್ಟು ಮಧ್ಯದಲ್ಲಿ ಬ್ರಾನ್ಸ್ ಮಿರರ್ನ ಯೂಸ್ ಮಾಡಿರೋದು.
ಬ್ರಾನ್ಸ್ ಮಿರರ್ ಚೆನ್ನಾಗಿದೆ, ಬಟ್ ಏನು ಸೈಜ್ವರೆಗೂ ಹಾಕ್ಬೋದು ಬ್ರಾನ್ಸ್ ಮಿರರ್ ನಿಮ್ಮ ಪ್ರಕಾರ?
ಸರ್, ಸೈಜ್ it's okay, ನೀವು ದೊಡ್ಡ ದೊಡ್ಡದಾಗೂ ಹಾಕೋಬೋದು. ಬಟ್ ಕೆಲವೊಬ್ರು ಪ್ಲೇನ್ ಹಾಕೊಂತಾರೆ, ಕೆಲವೊಬ್ರು ಕಟ್ ಮಾಡ್ಕೊಂಡು ಹಾಕೊಂತಾರೆ. It's depends on the clients. ಕೆಲವೊಬ್ರು ನನಗೆ
ಈ ನಾರ್ಮಲ್ ಮಿ ಮಿರರ್ಗೂ ಬ್ರಾನ್ಸ್ ಮಿರರ್ಗೂ ಏನು ವ್ಯತ್ಯಾಸ ನಿಮ್ಮ ಪ್ರಕಾರ ಮೇಡಮ್?
ಸಿ ನಾ see sir, bronze mirror ಕಲರ್ದು, bronze is a colour.
ಹ್ಞೂ
Normal mirror ಕೆಲವೊಬ್ರು ಹಾಕೋತಾರೆ ಆ್ಯಂಡ್ ರೋಸ್ ಗೋಲ್ಡ್ ಮಿರರ್ ಹಾಕೊಂತಾರೆ, ಗೋಲ್ಡ್ ಮಿರರ್ ಹಾಕೊಂತಾರೆ. ಅದ್ರಲ್ಲಿ ಆಪ್ಷನ್ಸ್ ಬರುತ್ತೆ, ಬ್ರಾನ್ಸ್ ಕಲರ್ ಅಷ್ಟೇ ಅದು.
ಬಟ್ ಅದರಲ್ಲೇನೋ ಆ ಗ್ಲಾಸಲ್ಲಿ ಒಂಥರ ಸ್ಟ್ರಾಂಗ್ನೆಸ್ ಕಾಣುತ್ತೆ.
ಆ್ಯಂಡ್ ಅದು ತುಂಬ ಚೆನ್ನಾಗಿ ಥೀಮ್ ಜೊತೆ ಮ್ಯಾಚ್ ಆಗುತ್ತೆ, ಪ್ಲೆಸೆಂಟಾಗಿರುತ್ತೆ.
ಎಸ್,
ಅದಕ್ಕೋಸ್ಕರ ಬ್ರಾನ್ಸ್ ಮಿರರ್ ಸಜೆಸ್ಟ್ ಮಾಡ್ತೀವಿ ನಾವೆಲ್ಲ ಕಡೆ.
ಹಾಗೆ ಇಲ್ಲಿ ಕಂಟಿನ್ಯೂಟಿ ನೀವು ಮಾಡಿಕೊಂಡು ಸ್ಕ್ರೀನು ಸಹ ಅದರಲ್ಲೇ ಕೊಟ್ಬಿಟ್ಟಿದ್ದೀರಲ್ಲ.
ಹಾಂ, ಪೆಲ್ಮೆಟ್ ಕೊಟ್ಟಿರೋದ್ರಿಂದ ಈಗ ಕೆಲವೊಬ್ರು ಏನು ಮಾಡ್ತಾರೆ ಅಂದರೆ ಫ್ಲೋರ್ ಟು ಸೀಲಿಂಗ್ ಕರ್ಟನ್ಸ್ನ ಪ್ರಿಫರ್ ಮಾಡ್ತಾರೆ.
ಹ್ಞೂ
ಅವಾಗ ಒಂದು ಆಪ್ಷನ್ ಇರುತ್ತೆ, ನಾವು ಫಾಲ್ ಸೀಲಿಂಗಲ್ಲೇ ಸ್ಪೇಸ್ ಕೊಟ್ಬಿಡ್ತೀವಿ, ಅಲ್ಲಿಂದ ಕರ್ಟನ್ಸ್ ಹಾಕೊಂತೀವಿ. ಇಲ್ಲ ನನಗೆ ಫಾಲ್ ಸೀಲಿಂಗಲ್ಲಿ ಬೇಡ, ಮೇಂಟೆನೆನ್ಸ್ ಕಷ್ಟ ಆಗುತ್ತೆ, ಹಾಕಬೇಕಾದ್ರೆ ಕಷ್ಟ ಆಗುತ್ತೆ ಅಂತ ಅಂದಾಗ ಏನು ಮಾಡ್ತೀವಿ ಅಂದರೆ ಪೆಲ್ಮೆಟ್ ಕೊಟ್ಬಿಡ್ತೀವಿ. ಸೊ ಅದು ನಿಮಗೆ ಸೇಮ್ ಸೀಲಿಂಗ್ ಜೊತೆ ಮ್ಯಾಚ್ ಆಗ್ತದೆ.
ಓಕೆ.
ಒಳಗಡೆ ನಾವು ಸ್ಪೇಸ್ ಕೊಟ್ಟಿರ್ತೀವಿ ಎಂಟು ಏಯ್ಟ್ ಇಂಚಸ್ಸು, ಅದರಲ್ಲಿ ನೀವು ಟೂ ಲೇಯರ್ ಕರ್ಟನ್ಸ್ ಕೂಡ ಹಾಕೋಬೋದು.
ಹ್ಞೂ ಹ್ಞೂ
ಆ್ಯಂಡ್ ಈಸಿ ಇರುತ್ತೆ, ಏನಾದರೂ ನೀವು ತೆಗೆದು ವಾಶ್ ಮಾಡಬೇಕಂದ್ರೂ ಈಸಿ ಇರುತ್ತೆ. ಇಲ್ಲ ಸೀಲಿಂಗಲ್ಲೇ ಹಾಕೊಂಡ್ಬಿಡ್ತೀನಿ ಅಂದರೆ ಸ್ವಲ್ಪ ಕಷ್ಟ ಆಗುತ್ತೆ.
ಹಾಗಾದ್ರೆ ಅದೆಲ್ಲ ಕಂಪ್ಲೀಟ್ ಪಿ ಒ ಪಿನ ಕಾರ್ನರಲ್ಲಿ ಇರ್ತಕ್ಕಂಥದ್ದು, ಸ್ಪಾಟ್ಲೈಟ್ ಹಾಕಿರೋದು.
ಇದು ಇದು ಸರ್ ಆ್ಯಕ್ಚುಲಿ ಹೌದು, ನಿಮಗೆ ಫಸ್ಟ್ ಪ್ಲೈವುಡ್ ಹಾಕ್ಬಿಟ್ಟು ಅದ್ರ ಮೇಲೆ ಲ್ಯಾಮಿನೇಟ್ ಹಾಕಿರೋದು.
ಹಾಂ
ಇದು ಜಿಪ್ಸಮ್ ಬೋರ್ಡ್ ಅಲ್ಲ, it's ಅ ಪ್ಲೈವುಡ್, ಅದ್ರ ಮೇಲೆ ಲ್ಯಾಮಿನೇಟ್ ಹಾಕಿರೋದು.
ಹ್ಞೂ ಹ್ಞೂ ಸೂಪರ್.
ಪಿ ಒ ಪಿ ಅಂದರೆ ನಿಮಗೆ ಸೇಮ್ ಗೊಬ್ಬ ಎಂದು ಜಿಪ್ಸಮ್ ಬೋರ್ಡ್ ಯೂಸ್ ಮಾಡ್ತೀವಿ. ಇಲ್ಲಿ ಪ್ಲೈವುಡ್ ಯೂಸ್ ಮಾಡಿ ಅದ್ರ ಮೇಲೆ.
ಹ್ಞೂ ಸ್ಟ್ರಾಂಗ್ ಇರುತ್ತಲ್ಲ?
ಹಾಂ ಹಾಂ ಎಸ್, ಕಂಪೇರ್ ಟು ಜಿಪ್ಸಮ್ ಇದಿನ್ನ costly price wise and look ಕೂಡ ತುಂಬ ಚೆನ್ನಾಗಿರುತ್ತೆ.
ಸ್ಟ್ರಾಂಗ್ ಇರುತ್ತೆ. ಎಸ್, ಆಯಿತು. ಹಾಗಾದ್ರೆ ಟಿ ವಿ ಯೂನಿಟ್ ನೋಡಾಯಿತು, ಸೀಲಿಂಗ್ ಬಗ್ಗೆ ತಿಳ್ಕೊಂಡಾಯಿತು. ನೆಕ್ಸ್ಟು ಕಿಚನ್ನ ಬನ್ನಿ, ಸೂಪರ್ ಕಿಚನ್ ಇದೆ, ನೋಡೋಣ.
Yes, yeah yeah yes sir, yeah
madam, ಈ ಮನೆ ಒಂಥರ ತುಂಬ ಇಷ್ಟ ಆಗಿದ್ದ ಕಾರಣ ಏನು ಗೊತ್ತಾ?
ಹ್ಞೂ ಹ್ಞೂ ಹೌದು.
ನೋಡಿ, ಅಲ್ಲಿ ಲಿವಿಂಗ್ ಇದೆ, ಇಲ್ಲಿ ಡೈನಿಂಗ್ ಇದೆ, ಇಲ್ಲಿ ಕಿಚನ್ ಇದೆ.
ಹಾಂ,
ಈ ಕಿಚನ್ಗೊಂದು ಸಪ್ರೇಟು ಯುಟಿಲಿಟಿ ಬೇರೆ, ಅದೇ ಒಂದು ಒಳ್ಳೆ ಕಿಚನ್ ಸೈಜಲ್ಲಿದೆ ಅಲ್ವಾ?
ಯೂಟ್ ಹಾಂ ಆ್ಯಕ್ಚುಲಿ ಯುಟಿಲಿಟಿ ದೊಡ್ಡದಿದೆ, ಹೌದು
ಜೊತೆಗೆ ಐಲ್ಯಾಂಡ್ ಕಿಚನ್ ಬೇರೆ.
ಹೌದು.
ಹಾಂ
ಯಾ, ಬೇಸಿಕ್ಲಿ ಎಸ್, ಐಲ್ಯಾಂಡ್ ಕಾನ್ಸೆಪ್ಟಲ್ಲಿ ಮಾಡಿರೋದು. ಬಟ್ ಇಲ್ಲೇನೋ ಅವ್ರು ಕುಕ್ ಮಾಡ್ತಾ ಇಲ್ಲ, ಸೊ ಹಿಂದೆನೇ I mean ಇಲ್ಲೇ ಕುಕ್ಕಿಂಗ್ ಇದೆ.
ಹ್ಞೂ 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 ಹ್ಞೂ
ಕಿಚನಿಗೆ ಎಂಟ್ರ್ ಆಗಬೇಕಾದ್ರೆ ಅಗೇನ್ ಫಾಯರಲ್ಲಿ ಏನು ಕಂಟಿನ್ಯೂಟಿ ಇದೆ ಅದೇ ಪ್ಯಾನಿಂಗ್ ಮಾಡಿಬಿಟ್ಟು ಲೈಟ್ಸ್ ಕೊಟ್ಟಿರೋದು ಸರ್.
ಓಕೆ.
ನೆಕ್ಸ್ಟು ಅಲ್ಲಿ ಬಬಲ್ ಪಿಲ್ಲರ್ ನೀವು ಪಾರ್ಟಿಷನ್ ನೋಡಿದ್ರಿ ಅಲ್ವಾ.
ಹ್ಞೂ ಹ್ಞೂ
ಆ್ಯಂಡ್ ಇದು ನಾನು ಮುಂಚೆನೇ ಮಾಡ್ದಂಗೆ ಜಸ್ಟ್ ಕಾನ್ಸೆಪ್ಟ್. ಇಲ್ಲಿ ಅವರು ಬ್ರೇಕ್ಫಾಸ್ಟ್ ಥರನೂ ಯೂಸ್ ಮಾಡ್ಕೊಬೋದು, ಆಮೇಲೆ ಚಾಪಿಂಗ್ ಮಾಡ್ಕೋಬೋದು, ಎಲ್ಲ ಮಾಡ್ಕೋಬೋದು.
ಹ್ಞೂ ಹ್ಞೂ
ಆ್ಯಂಡ್ ಇಲ್ಲಿ ಸ್ಟೋರೇಜ್ ಕೂಡ ಕೊಟ್ಟಿದ್ದೀವಿ ನಾವು ಕೆಳಗಡೆ.
ಬಿಡಿ ಮೇಡಮ್, ಹಾಗಿದ್ರೆ ಇದು ಕ್ವಾಟ್ಸಾ ಗ್ರಾನೈಟ್ಸಾ madam?
ಸೊ granite sir, granite. And maintenance ಸ್ವಲ್ಪ ಈಸಿ ಇರುತ್ತೆ ನಿಮಗೆ ಗ್ರಾನೈಟಲ್ಲಿ. ನಾನು ತುಂಬ ಕಡೆ ಮೆನ್ಷನ್ ಮಾಡಿದ್ದೀನಿ.
ಇಲ್ಲ ಇಲ್ಲ, ಅಡುಗೆ ಮಾಡಿಲ್ಲ ಅಂದ್ರೂ ಮಿಕ್ಕಿದ್ದೆಲ್ಲ ಮಾಡ್ಕೋಬೋದಲ್ಲ, ಚಪಾತಿ ಮಾಡೋದು ಎಲ್ಲ ಮಾಡ್ಕೋಬೋದು.
ಹಾಂ, ಎವ್ರಿಥಿಂಗ್ ಹೌದು ಹೌದು, ಇವನ್ the breakfast ಕೂಡ ಮಾಡ್ಬೋದು. ಆ್ಯಂಡ್ ಕೆಳಗಡೆ ನಾನು ನಿಮಗೆ ಸ್ಟೋರೇಜ್ ಕೊಟ್ಟಿದ್ದೀವಿ.
ಹ್ಞೂ ಹ್ಞೂ
ಸೊ ಇಲ್ಲಿ ವಿಕ್ಕ ಬಾಸ್ಕೆಟ್ಸ್ ಇದೆ. ಆ್ಯಂಡ್ ಇಲ್ಲೂ ಕೂಡ ಕಂಪ್ಲೀಟ್ ಸ್ಟೋರೇಜ್ ಇರೋದ್ರಿಂದ ಇಲ್ಲೂ ಕೂಡ ಅವರು ಸ್ಟೋರೇಜ್ನ ಸ್ಟೋರ್ ಮಾಡ್ಕೋಬೋದು.
ಹ್ಞೂ ಸ್ಟೋರೇಜ್ಗೆ ಏನು ಕಡಿಮೆ ಇಲ್ಲ ಅನ್ಕೋತೀನಿ ಅಡುಗೆ ಮನೇಲಿ.
ಹಾಂ, ಇಲ್ಲೂ ಇದೆ, ಯುಟಿಲಿಟಿಲೂ ಇದೆ, ತುಂಬ ಸ್ಟೋರೇಜ್ ಇದೆ actually.
S.
May be requirement ಅದೇ ಇತ್ತು ಅನ್ಸುತ್ತೆ, ಎನಫ್ ಸ್ಟೋರೇಜ್ ಬೇಕು ಅಂತ.
ಹ್ಞೂ ನೋಡೋಣ ಏನೇನು ಮಾಡಿದ್ದಾರೆ ಡಿಸೈನು, ಏನೆಲ್ಲ ಅಳವಡಿಸ್ಕೊಂಡಿದ್ದೀರಾ, please ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡಿ, ಈ ಅಡುಗೆ ಮನೆಯನ್ನು ಪರಿಚಯ ಮಾಡಿಕೊಡಿ.
ಸೊ ಯಾ ಹ್ಞೂ ಹ್ಞೂ yes sure sir, thank you. So ಇದು ಎಲ್ ಶೇಪ್ ಕಿಚನ್. ಸೊ ಇಲ್ಲಿಂದ ಸ್ಟಾರ್ಟ್ ಮಾಡೋದ್ರಿಂದ ಇಲ್ಲಿ ಒಂದು ಪ್ಯಾಂಟ್ರಿ ಯೂನಿಟ್ ಇದೆ ವಿತ್ ಆಕ್ಸಸರೀಸು. ಇಲ್ಲೇ ನೀವು ಒನ್ ಮಂತ್ ಗ್ರಾಸರೀಸ್ನೆಲ್ಲ ಸ್ಟೋರ್ ಮಾಡ್ಕೋಬೋದು. ಆ್ಯಂಡ್ ಪಕ್ಕದಲ್ಲಿ ರೋಲಿಂಗ್ ಶಟರ್ ಇದೆ. ಸೊ ಇದು ರೋಲ್ ಆಗುತ್ತೆ, ಒಳಗಡೆ ನಿಮಗೆ ಮೈಕ್ರೋ ಓವನ್ ಇಟ್ಕೊಬೋದು ಅಥವಾ ಮಿಕ್ಸರ್ ಜ್ಯೂಸರೆಲ್ಲ ಇಟ್ಕೊಬೋದು. And next wall unit continue ಆಗಿದೆ ಟಿಲ್ the end. And ಇಲ್ಲಿ ಬೇಸ್ ಯೂನಿಟಲ್ಲಿ ನಿಮಗೆ ಅವರ ರಿಕ್ವೈರ್ಮೆಂಟ್ ಯಾವ ಥರ ಇತ್ತೋ ಅದೇ ಥರ ನಿಮಗೆ ಕಂಪ್ಲೀಟ್ ಪ್ರಾವಿಷನ್ ಕೊಟ್ಟಿರೋದು. Tandem box and three two layer tandem box ಮತ್ತು ತ್ರೀ ಲೇಯರ್ ಟ್ಯಾಂಡಮ್ ಬಾಕ್ಸ್ ಕೊಟ್ಟಿದ್ದೀವಿ. ಆ್ಯಂಡ್ ಕೆಲವೊಂದು ನಾರ್ಮಲ್ ಸ್ಟೋರೇಜ್ ಕೊಟ್ಟು ಒಳಗಡೆ ಶೆಲ್ಫ್ ಕೊಟ್ಟಿರೋದ್ರಿಂದ ಅಂದರೆ ಸ್ವಲ್ಪ heavy twenty five K Gs thirty K Gs ಥರ ಐಟಮ್ಸ್ಗಳನ್ನು ಇಟ್ಕೋಬೋದು. ಆ್ಯಂಡ್ ಇಲ್ಲಿ ಅಗೇನ್ ಬ್ಲ್ಯಾಕ್ ಕಲರ್ದು ಪ್ರೊಫೈಲ್ ಯೂಸ್ ಮಾಡಿಕೊಂಡು and frosted mirror I mean ಗ್ಲಾಸ್ನ ಯೂಸ್ ಮಾಡಿದ್ದೀವಿ. ಆ್ಯಂಡ್ ಏನೇ ಒಳಗಡೆ ಇಟ್ಟರು ವಿಸಿಬಲ್ ಇರುತ್ತೆ. ಆ್ಯಂಡ್ ಒಳಗಡೆ ಕೂಡ ಲೈಟ್ ಪ್ರಾವಿಷನ್ ಕೊಟ್ಟಿರೋದು. ಆ್ಯಂಡ್ ಎಲ್ ಶೇಪ್ ಲಾಫ್ಟ್ ಇದೆ. ಇಲ್ಲಿ ಯಾವ್ದು ಲಾಫ್ಟಲ್ಲಿ ನಿಮಗೆ ಹ್ಯಾಂಡಲ್ಸ್ ಇಲ್ಲ, ಹ್ಯಾಂಡಲ್ ಲೆಸ್ ಇದೆ, ಪುಷ್ ಟು ಓಪನ್ ಬರುತ್ತೆ. ಆ್ಯಂಡ್ ಮತ್ತೊಂದು ಯೂನಿಕ್ ಥಿಂಗ್ ಅಂದರೆ ಇಲ್ಲಿ ಅಂಡರ್ ಸಿಂಕಲ್ಲಿ ಆಕ್ವಾಗಾರ್ಡ್ ಕೊಟ್ಟಿರೋದು. ಈ ಪರ್ಟಿಕ್ಯುಲರ್ ಅಪಾರ್ಟ್ಮೆಂಟಲ್ಲಿ ಎಲ್ಲರಿಗೂ ಅದೇ ಥರ ಆಪ್ಷನ್ ಇದೆ. ಆ್ಯಂಡ್ ಇವ ಇಲ್ಲೂ ಕೂಡ ಕ್ಲೈಂಟಿಗೆ ಅಂಡರ್ ಸಿಂಕಲ್ಲಿ ಪ್ರಾವಿಷನ್ ಕೊಟ್ಟಿರೋದ್ರಿಂದ ಅಲ್ಲೇ ನಿಮಗೆ ಇಲ್ಲಿಂದ ವಾಟರ್ ಬರುತ್ತೆ, ಅದನ್ನು ಆಕ್ಸೆಸ್ ಮಾಡ್ಬೋದು. ಆ್ಯಂಡ್ ಇಲ್ಲೊಂದು ನನ್ನ ಲೆಫ್ಟ್ ಸೈಡಲ್ಲಿ ಒಂದು ಕಂಪ್ಲೀಟ್ ಪ್ರೊಫೈಲ್ ಶಟರ್ ಯೂಸ್ ಮಾಡಿಕೊಂಡು ಒಂದು ಸ್ಟೋರೇಜ್ ಕೊಟ್ಟಿರೋದು, ಟೂ ಡೋರ್ ಪ್ರೊಫೈಲ್ ಶಟರ್. ಒಳಗಡೆ ಕಂಪ್ಲೀಟ್ ಅವರು ಅಂದರೆ ಈ ಥರ ಕ್ರಾಕ್ರಿ ಥರ, ಆ್ಯಕ್ಚುಲಿ ಮೇಯ್ನಾಗಿ ಕ್ರಾಕ್ ಇಲ್ಲಿ ಎಲ್ಲೂ ಕ್ರಾಕ್ರಿ ಸ್ಪೇಸ್ ಇಲ್ಲ, ಅವರು ಕ್ರಾಕ್ರಿ ಥರ ಅದನ್ನು ಯುಟಿಲೈಸ್ ಮಾಡ್ಕೊತಿದ್ದಾರೆ. ಆ್ಯಂಡ್ ಎಲ್ಲ ವೀಡಿಯೋಲ್ಲೂ ನಾವು ಯಾವತ್ತೂ ಯುಟಿಲಿಟಿ ತೋರಿಸಿಲ್ಲ. ಸೊ ಈ ವಿಡಿಯೋದಲ್ಲಿ ಒಂದು ಯುಟಿಲಿಟಿ ಕೂಡ ನಾನು ತೋರಿಸ್ಬೇಕಂತ ಅನ್ಕೊಂಡೆ, ಯಾಕಂದ್ರೆ ತುಂಬ ಕಮೆಂಟ್ಸಲ್ಲಿ ಎಲ್ಲವಾಗಲೂ ಕೇಳ್ತಾರೆ ಯುಟಿಲಿಟಿ ತೋರಿಸಿ ಅಥವಾ ವ್ಯಾನಿಟೀಸ್ ತೋರಿಸಿ ಅಂತ. ಸೊ ಯುಟಿಲಿಟಿ ಒಂದು ನೋಡ್ಕೊಂಬರೋಣ ಬನ್ನಿ. ಸೊ ಈ ಅಪಾರ್ಟ್ಮೆಂಟಲ್ಲಿ ಒಂದು ಡೆಡಿಕೇಟೆಡ್ ಯುಟಿಲಿಟಿ ಇದೆ ಅಂತ ಮೆನ್ಷನ್ ಮಾಡಿದ್ದೆಲ್ಲ. ಸೊ ಇಲ್ಲಿ ಅವರು ವಾಷಿಂಗ್ ಮಿಷಿನ್ ಇಟ್ಕೊಂಡಿದ್ದಾರೆ, ಒಂದು ಒಂದು ಎಕ್ಸ್ಟ್ರಾ ಸಿಂಕ್ ಇದೆ. ಸೊ ಸಿಂಕ್ ಕೆಳಗಡೆ ಕಂಪ್ಲೀಟ್ ಸ್ಟೋರೇಜ್ ಕೊಟ್ಟಿದ್ದೀವಿ. ಆ್ಯಂಡ್ ಇದನ್ನು ಜಾನಿಟರ್ ಯೂನಿಟ್ ಅಂತ ಕರೀತಾರೆ. ಅಂದರೆ ಮಾಪ್ ಮತ್ತು ಬ್ರೂಮ್ ಸ್ಟಿಕ್ ಎಲ್ಲ ನೀವು ಇದರಲ್ಲಿ ಒಳಗಡೆನೆ ಜಸ್ಟ್ ಹ್ಯಾಂಗ್ ಮಾಡ್ಕೋಬೋದು. ಸೊ ಇದು ತುಂಬ ಯೂಸ್ ಆಗುತ್ತೆ ಎಲ್ಲ ಮನೆಗಳು, ಯಾಕಂದರೆ ಪೊರ್ಕೆ ಅಥವಾ ನೆಲ ಒರೆಸೋದು ಎಲ್ಲ ನಿಮಗೆ ಹಾಗೆ ಸುಮ್ಮನೆ ಹೊರಗಡೆ ಇಟ್ಕೊಳ್ಳೋಕ್ಕಾಗಲ್ಲ. ಅದರಿಂದ ಇದೊಂದು ತುಂಬ ಇಂಪಾರ್ಟೆಂಟ್ ಜನರೇಟರ್ ಯೂನಿಟು. ಸೊ ಇಲ್ಲೂ ಕೂಡ ಪಕ್ಕದಲ್ಲೂ ಒಂದಿಷ್ಟು ವಾಲ್ ಯೂನಿಟ್ ಕೊಟ್ಟಿರೋದ್ರಿಂದ ಒಂಥರ ಸ್ಟೋರ್ ರೂಮ್ ಥರನೂ ಆ್ಯಕ್ಟ್ ಮಾಡ್ಕೋಬೋದು. ಅವ್ರು ಅದ್ರ ಕೌಂಟರ್ ಟಾಪ್ ಕೂಡ ಹಾಕ್ಸ್ಕೊಂಡಿದ್ದಾರೆ. ತುಂಬ ಹೆವಿ ಐಟಮ್ಸು ಅಥವಾ ಊರಿಂದ ಏನಾದರೂ ತಂದರೆ ಥಿಂಗ್ಸ್ಗಳು ಅದನ್ನೆಲ್ಲ ನೀವು ಈಸಿಯಾಗಿ ಸ್ಟೋರ್ ಮಾಡ್ಕೋಬೋದು. ಸೊ ಇದಿಷ್ಟು ಕಿಚನ್ ಬಗ್ಗೆ. ಇನ್ನೊಂದು ಲಿವಿಂಗ್ ಮತ್ತು ಡೈನಿಂಗಲ್ಲಿ ಇನ್ನೊಂದು ವಾಲ್ ಡಿಸೈನ್ ಇದೆ, ಅದನ್ನು ನೋಡಿಕೊಂಡು ರೂಮ್ಸ್ ನೋಡೋಣ. ಸೊ ನನ್ನ ಹಿಂದೆ ನೋಡ್ತಿದ್ರಲ್ಲ, ಇದು ಡೈನಿಂಗ್ದು ಒಂದು ವಾಲ್ ಡಿಸೈನ್. ಸೊ ಇಲ್ಲಿ ಏನು ಮಾಡಿದ್ದೀವಿ ಅಂದರೆ ಕಂಪ್ಲೀಟ್ ವಾಲ್ಗೆ ವಾಲ್ಪೇಪರ್ ಹಾಕ್ಬಿಟ್ಟು ಆ್ಯಂಡ್ ಪ್ಯಾನ್ಲಿಂಗ್ ಮಾಡಿ ಇಲ್ಲಿ ಸಿ ಎನ್ ಸಿ ಕಟ್ಟಿಂಗ್ದು ಕಲ್ಪವೃಕ್ಷ ಒಂದು ಡಿಸೈನ್ನ ಪೇಸ್ಟ್ ಮಾಡಿದ್ವಿ. ಸೊ ಅದರಿಂದ ಕಂಪ್ಲೀಟ್ ಅಲ್ಲಿ ಲೈಟ್ ಸೊ ಸ್ಟ್ರಿಪ್ ಲೈಟ್ಸ್ ಕೊಟ್ಟಿರೋದ್ರಿಂದ ಪರ್ಟಿಕ್ಯುಲರ್ ಏರಿಯಾ ಹೈಲೈಟ್ ಆಗ್ತಿದೆ, ವಾಲ್ಪೇಪರ್ ಹೈಲೈಟ್ ಆಗ್ತಿದೆ ಆ್ಯಂಡ್ ಕಲ್ಪವೃಕ್ಷ ಕೂಡ ಹೈಲೈಟ್ ಆಗ್ತಿದೆ. ಸೊ ಇದಿಷ್ಟು ಡೈನಿಂಗ್ ಬಗ್ಗೆ. ಸೊ ಈ ಡೈನಿಂಗ್ ಏರಿಯಾದಲ್ಲಿ ಇನ್ನೊಂದು ಸಿಂಪಲ್ ಪಾರ್ಟಿಷನ್ ಇದೆ. ಜಸ್ಟ್ ಅದು ಸಪ್ರೇಷನ್ ಅಂತಲೂ ಹೇಳೋಕ್ಕಾಗಲ್ಲ, ಜಸ್ಟ್ ಫಾರ್ the ಒಂದು ಡಿಸೈನ್ಗೆಗೋಸ್ಕರ ಆ ಪಾರ್ಟಿಷನ್ನ ಮಾಡಿರೋದು. ಪಾರ್ಟಿಷನ್ ಕೊಟ್ಬಿಟ್ಟು ಪ್ಲಾಂಕ್ ಕೊಟ್ಟಿದ್ದೀವಿ, ಅದರಿಂದ ಆರ್ಟಿಫಿಷಿಯಲ್ ಪ್ಲಾಂಟ್ಸ್ ಇಟ್ಕೋಬೋದು ಅಥವಾ ನ್ಯಾಚುರಲ್ ಪ್ಲಾಂಟ್ಸ್ ಅಥವಾ ಏನಾದರೂ ಆರ್ಟಿಫ್ಯಾಕ್ಟ್ಸ್ನ ಕೂಡ ಅವರು ಡಿಸ್ಪ್ಲೇ ಮಾಡ್ಕೋಬೋದು. ಸೊ ಇದಿಷ್ಟು ಡೈನಿಂಗ್ ಬಗ್ಗೆ. ನೆಕ್ಸ್ಟ್ ರೂಮ್ಸ್ ನೋಡೋಣ ಬನ್ನಿ. ಸೊ ರೂಮ್ಸ್ ಹೋಗೋ ಪ್ಯಾಸೇಜಲ್ಲಿ ಒಂದೆರಡು ಯೂನಿಕ್ I mean ಡಿಸೈನ್ಸ್ನ ನಾವು ಮಾಡಿದ್ದೀವಿ. ಒಂದು ಲಿವಿಂಗ್ ಸಿಂಕ್ ಯೂನಿಟ್ ಇರ್ಬೋದು ಆ್ಯಂಡ್ ದೇವ್ರ ಮನೆ ಇರ್ಬೋದು. ಇಲ್ಲಿ ದೇವ್ರ ಮನೆ ತುಂಬ ಸ್ಪೆಷಲ್ ಆಗಿದೆ. ಸೊ ಅದನ್ನ ನೋಡೋಕ್ಕಿಂತ ಮುಂಚೆ ಇದು ಲಿವಿಂಗ್ ಸಿಂಕ್ ಯೂನಿಟ್. ಇಲ್ಲಿ ವಾಶ್ರೂಮ್ ಹೊರಗಡೆನೆ ಒಂದು ಸಿಂಕ್ ಯೂನಿಟ್ ಇದೆ. ಇದು ಒಂದು ಡೈನಿಂಗ್ ಅಲ್ಲಿ ಊಟ ಮಾಡಿದವ್ರಿಗೂ ಹ್ಯಾಂಡ್ ವಾಶ್ ಮಾಡ್ಕೋಬೋದು ಆ್ಯಂಡ್ ವಾಶ್ರೂಮಿಂದ ಬಂದಾವಾಗ್ಲೂ ಯೂಸ್ ಮಾಡ್ಕೋಬೋದು. ಆ್ಯಂಡ್ ಇದು ಸೆನ್ಸರ್ ಮಿರರ್. ನಾನು ಮುಂಚೆ ಹೇಳ್ದಂಗೆ ಇದು ತ್ರೀ ಲೇಯರ್ ಲೈಟ್ಸ್ ಬರುತ್ತೆ, ಒಂದು white, warm white and clear white ಬರುತ್ತೆ. ಸೊ ಹಿಂದೆ ಸ್ಟೋನ್ ಕ್ಲಾಡಿಂಗ್ ಕೂಡ ಕೊಟ್ಟಿರೋದ್ರಿಂದ ಈ ಪರ್ಟಿಕ್ಯುಲರ್ ಏರಿಯಾ ತುಂಬ ಚೆನ್ನಾಗಿ ಹೈಲೈಟ್ ಆಗ್ತಿದೆ. ಸೊ ನೆಕ್ಸ್ಟ್ ದೇವ್ರ ಮನೆ ನೋಡೋಣ ಬನ್ನಿ. Yes Girish sir. ಬೇ ಹ್ಞೂ ಹ್ಞೂ ಹೌದು ಹೌದು ಸರ್, ಸೇಮ್ ಲ್ಯಾಮಿನೇಟು.
Yes madam, ಅಲ್ಲಿ ನೋಡೋಣಲ್ಲ ಟಿ ವಿ ಯೂನಿಟಲ್ಲಿ ಸೇಮ್ ಮೆಟೀರಿಯಲ್ ತಾನೇ ಇದು? ಹಾಂ ಹಾಂ
ಬೇಸಿಕಲಿ ಈ ರೂಮಲ್ಲಿ ಟೂ ಲಿವಿಂಗ್ ಇದೆ. ಸೊ ಅಲ್ಲೊಂದು ಲಿವಿಂಗ್ ನೋಡಿದ್ರಲ್ಲ, ಇಲ್ಲೊಂದು ಲಿವಿಂಗ್ ಇದೆ ಇಲ್ಲಿ.
ಹ್ಞೂ ಎರಡು ಲಿವಿಂಗು, ಸೂಪರ್.
ಹಾಂ ಹೌದು, ಇದೊಂದು ನಿಶ್ ಏರಿಯಾ ಇತ್ತು. ಸೊ ಅದನ್ನು ಡಿಸೈನ್ ಮಾಡಿಬಿಟ್ಟು ಸ್ಟೋರೇಜ್ ಕೊಟ್ಟಿರೋದ್ರಿಂದ ಇಲ್ಲೂ ಕೂಡ ಅವರು ಥಿಂಗ್ಸ್ಗಳನ್ನ ಸ್ಟೋರ್ ಮಾಡ್ಬೋದು.
ಹ್ಞೂ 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 ಬಟ್ ಇದು ಲ್ಯಾಮಿನೇಷನ್ನೇ ಕರೆಕ್ಟ್ ಅಲ್ವಾ?
ಹೌದು, ಲ್ಯಾಮಿನೇಟ್ ಈ ಸರ್ ಇದು ವಾಶ್ ಮಾಡ ಯಾವ ಲ್ಯಾಮಿನೇಟು ನಾವು ವಾಶ್ ಮಾಡಲ್ಲ, ವೈಪ್ ಮಾಡ್ಬೋದು ಅಷ್ಟೇ.
ಬಟ್ ಹೇಗೆ ಮೇಂಟೆನೆನ್ಸ್ ಎಲ್ಲ ಇದು? ವಾಶ್ ಮಾಡ್ಬೋದಾ? ವೈಪ್ ಮಾಡ್ಬೋದು ಅಷ್ಟೇ.
ಹೌದು
ಓಕೆ, ಹಾಗೆ ಒಂದು ವೈಫರ್ ಇಟ್ಕೊಂಡಿರಬೇಕು. ಹಾಂ, ಓಕೆ. ಇದು ದೇವ್ರ ಮನೆನಾ?
ಹೌದು sir, it's a dedicated temple ಅಂದರೆ ಇವ್ರ ಮನೆ.
okay ಓಕೆ, ಬನ್ನಿ.
ಇದು ವೀನಿಯರ್ ಫಿನಿಶಲ್ಲಿ ಮಾಡಿರೋದು.
ವಿನೀಲ್ ಫಿನಿಶಲ್ಲಿ ಹಾಗೆ ಸ್ವಲ್ಪ ಕಾಸ್ಟ್ಲಿ ದೇವ್ರ ಮನೆನಾ
ಹೌದು ಸರ್. ಹಾಂ, ಇದು ಸ್ವಲ್ಪ ಕಾಸ್ಟ್ಲಿ ದೇವ್ರ ಮನೆ. ಹೌದು, Yes sir.
ಪರಿಚಯ ಮಾಡಿಕೊಡಿ.
So ಇದು ಡೆಡಿಕೇಟೆಡ್ ದೇವ್ರ ಮನೆ. ಅದನ್ನು ಕಂಪ್ಲೀಟ್ ಒಂದಿಬ್ಬರು ಜನ ಒಳಗಡೆ ಕೂತ್ಕೊಂಡು ಪೂಜೆ ಮಾಡೋ ಥರ ಪ್ಲ್ಯಾನ್ ಮಾಡಿ ಮಾಡಿರೋದು. ಆ್ಯಂಡ್ ಮೋರ್ ಓವರ್ ಇದು ವೀನಿಯರ್ ಫಿನಿಶಲ್ಲಿದೆ. ಸೊ ಫಸ್ಟ್ ಫಸ್ಟು ಪ್ಲೈವುಡಲ್ಲಿ ಮಾಡಿಕೊಂಡು ಅದ್ರ ಮೇಲೆ ವೀನಿಯರ್ನ ಪೇಸ್ಟ್ ಮಾಡಿ ಪಾಲಿಷ್ ಮಾಡಿರೋದು. ಸೊ ನೀವು ಒಳಗಡೆ ನೋಡ್ತಾ ಇದ್ರೆ ಅಲ್ಲಿ ಓಮ್ದು ಸಿ ಎನ್ ಸಿ ಡಿಸೈನ್ ಇದೆ, ಒಳಗಡೆ ಲೈಟ್ ಕೊಟ್ಟಿದ್ದೀವಿ. ಅಕ್ಕಪಕ್ಕ ಕೂಡ ಸಿ ಎನ್ ಸಿದು ಡಿಸೈನ್ಸ್ ಇದೆ, ಅದರಲ್ಲೂ ಒಳಗಡೆ ಲೈಟ್ ಇರೋದ್ರಿಂದ ಆ ಪರ್ಟಿಕ್ಯುಲರ್ ಡಿಸೈನ್ಸ್ ಹೈಲೈಟ್ ಆಗ್ತಿದೆ. ಆ್ಯಂಡ್ ಕೆಳಗಡೆ ನಿಮಗೆ ದೇವ್ರ ಮನೆದು ಸ್ಟೋರೇಜ್ ಇದೆ. ಅಲ್ಲಿ ನೀವು ದೇವ್ರದ್ದು ಏನೇನು ಐಟಮ್ಸ್ ಬೇಕು ಅಂದರೆ ಅಗರಬತ್ತಿ, ಕರ್ಪೂರ ಎಲ್ಲದನ್ನು ನೀವು ಸ್ಟೋರ್ ಮಾಡ್ಕೋಬೋದು. ಕೌಂಟರ್ ಟಾಪ್ ಮಾರ್ಬಲ್ ಕೊಟ್ಟಿದ್ದಾರೆ. ಆ್ಯಂಡ್ ಗೋಪುರ ಕೂಡ ಇದೆ. ಗೋಪುರದಲ್ಲಿ ಒಂದು ನಾ four five three four steps ಗೋಪುರ ಇದೆ. ಆ್ಯಂಡ್ ಇವಾಗ ನೀವು ಡೋರ್ ನೋಡ್ತಾ ಇದ್ರೆ ಅದು ಕೂಡ ಗ್ಲಾಸ್ ಡೋರಲ್ಲಿ ವಿತ್ ವಿನಿಯರ್ ಫಿನಿಶ್ ಇರೋದು.
ಬಟ್ ಎಷ್ಟು ಸೈಜಲ್ಲಿ ಇರ್ತಕ್ಕಂಥದ್ದು ಈ ದೇವ್ರ ಮನೆ?
It's five by seven.
Five by ಸೆವೆನಾ?
ಹಾಂ,
ಬಟ್ ಕಂಪ್ಲೀಟಾಗಿ ಯಾವುದೇ ರೀತಿಯಾದಂಥ ವಾಲ್ ಇಲ್ಲ ಅಲ್ವಾ ಮೇಡಮ್?
ಇಲ್ಲ ಸರ್, ಇದೆಲ್ಲ ಪ್ಲೈವುಡಲ್ಲಿ ವಿತ್ ವಿನಿಯರ್. ಆ್ಯಂಡ್ ಇದನ್ನ ನೋಡ್ತಿದ್ದಾರೆ, ಇದು ಕೂಡ ಸಿ ಎನ್ ಸಿ ಕಟ್ಟಿಂಗು, ಅದ್ರ ಮೇಲೆ ವಿನಿಯರ್ ಹಾಕ್ಬಿಟ್ಟು ಪಾಲಿಷ್ ಮಾಡಿರೋದು.
ಓಕೆ,
ಸೊ ಆ್ಯಂಡ್ ಈಸಿಯಾಗಿ ಪೂಜೆ ಮಾಡ್ಬೋದು ಸರ್.
ಸ್ವಲ್ಪ ಇಬ್ಬರು ಕುತ್ಕೊಂಡು ಆರಾಮಾಗಿ ಪೂಜೆ ಮಾಡ್ಬೋದು ಅನ್ಸುತ್ತೆ ಒಳಗಡೆ.
ಸೊ ದೇವ್ರ ಮನೆ ಆಪೋಸಿಟಲ್ಲಿ ಇನ್ನೊಂದು ವಾಲ್ ಡಿಸೈನ್ ಇದೆ. ಬೇಸಿಕಲಿ ಕ್ಲೈಂಟಿಗೆ ಒಂದು ರಿಕ್ವೈರ್ಮೆಂಟ್ ಇತ್ತು, ಶಂಕರಾಚಾರ್ಯ ಅವ್ರದ್ದು ಪೋರ್ಟ್ರೇಡ್ ಗ್ಲಾಸ್ ಪ್ರಿಂಟೆಡ್ ಬೇಕು ಅಂತ. ಆ ರೀಸನಿಂದ ಎನಿವೇಸ್ ಈ ವಾಲ್ ಎಂಟಿ ಇತ್ತು. ಇದು ರೂಮ್ಸ್ ಮಧ್ಯೆ ಸಿಗೋ ವಾಲ್ ಇದು. ಅಲ್ಲಿ ಏನು ಮಾಡಿದ್ವಿ ಅಂದರೆ ಅಗೇನ್ ಸಿ ಎನ್ ಸಿದು ಡಿಸೈನ್ಸ್ ತಗೊಂಡು ಅದ್ರ ಒಳಗಡೆ ಲ್ಯಾಮಿನೇಟ್ ಹಾಕ್ಬಿಟ್ಟು ಕ್ಲಿಯರ್ ಲ್ಯಾಮಿನೇಟು ಅದಕ್ಕೆ ಪಾಲಿಷ್ ಮಾಡಿರೋದು. ಆ್ಯಂಡ್ ಇಲ್ಲಿ ನೋಡ್ತಾ ಇದ್ರೆ ರೋಸ್ ಗೋಲ್ಡ್ ಮಿರರ್ ಅಂದ್ ಅದ್ರ ಹಿಂದೆ ನಿಮಗೆ ನಾವು ದೇವ್ರ ಮನೇಲಿ ಏನು ಲ್ಯಾಮಿನೇಟ್ನ ಯೂಸ್ ಮಾಡಿದ್ದೀವಲ್ಲ ಸೇಮ್ ಲ್ಯಾಮಿನೇಟ್ನ ಯೂಸ್ ಮಾಡಿದ್ದೀವಿ. ಆ್ಯಂಡ್ ಇವಾಗ ಶಂಕರಾಚಾರ್ಯ ಡಿಸೈನ್ ಇದೆಯಲ್ಲ ಅದು ಗ್ಲಾಸ್ ಮೇಲೆ ಪ್ರಿಂಟ್ ಆಗಿರೋದು.
ಬಟ್ ಆ ಲೈಟಿಂಗ್ ಮಾತ್ರ ತುಂಬ ಚೆನ್ನಾಗಿದೆ ಮೇಡಮ್.
ಹಾಂ,
ಆ್ಯಕ್ಚುಲಿ ಏನಾಗಿದೆ ಅಂದರೆ ಆ ಡಿಸೈನ್ಗೆ ಶಂಕರಾಚಾರ್ಯರು ಹೊಂದ್ಕೊಂಡಿದ್ರು ಅಥವಾ ಶಂಕರಾಚಾರ್ಯರು ಇರೋದಕ್ಕೆ ಆ ಡಿಸೈನ್ ಅಷ್ಟು ಅಂದವಾಗಿ ಬಂದಿದೆಯೋ ಗೊತ್ತಾಗ್ತಾ ಇಲ್ಲ, ಅಷ್ಟು ಸೂಪರಾಗಿದೆ.
ಎನಿವೇಸ್ ಸರ್, ಅದು strip lights strip lights on ಮಾಡಿರೋದ್ರಿಂದ ಪರ್ಟಿಕ್ಯುಲರ್ ಏರಿಯಾ ಅಗೇನ್ ಹೈಲೈಟ್ ಆಗ್ತಾ ಇದೆ. ಆ್ಯಂಡ್ ಸೀಲಿಂಗ್ ಕೂಡ ಅಷ್ಟೇ, ಪೆರಿಫರಲ್ ಸೀಲಿಂಗ್ ಇದೆ. ಆ್ಯಂಡ್ ಮಧ್ಯದಲ್ಲಿ ಏನು ಸೀಲಿಂಗ್ ಇದೆಯಲ್ಲ ಇದು ಎಲ್ಲಿ ಲಿವಿಂಗಲ್ಲಿ ಏನು ಸೇಮ್ ಡಿಸೈನ್ ಇದೆಯಲ್ಲ ಸೇಮ್ ಡಿಸೈನ್ ಇಲ್ಲಿ ರೆಪ್ಲಿಕಾ ಆಗಿದೆ. ಪೆರಿಫೆರಲ್ ಅಂದರೆ ಎಡ್ಜಲ್ಲಿ ನಿಮಗೆ ಪ್ಲೈವುಡ್ ಮೇಲೆ ಲ್ಯಾಮಿನೇಟ್ ಹಾಕ್ಬಿಟ್ಟು ಬ್ರಾನ್ಸ್ ಮಿರರ್ನ ಹಾಕಿರೋದು.
ಹಾಗಾದರೆ ಮಾಸ್ಟರ್ ಬೆಡ್ರೂಮ್ ನೋಡೋಣ ಈಗ.
ಎಸ್, ಸೊ ನಾವಿವಾಗ ಮಾಸ್ಟರ್ ಬೆಡ್ರೂಮಲ್ಲಿದ್ದೀವಿ. ಇದು ಬೇಸಿಕಲಿ ಕಲರ್ ಬಂದ್ಬಿಟ್ಟು ಬ್ಲೂ ಆ್ಯಂಡ್ ವೈಟ್ ಥೀಮಲ್ಲಿದೆ. ಈ ಪರ್ಟಿಕ್ಯುಲರ್ ಕ್ಲೈಂಟು ಯಾವುದೇ ರೂಮಲ್ಲೂ ಕಾಟ್ನ ಆಪ್ಟ್ ಮಾಡಿಲ್ಲ, ಇದು ವಿತೌಟ್ ಕಾಟ್ ರೂಮ್ಸ್ ಎಲ್ಲ ಎಲ್ಲ ಕಡೆನೂ. ಸೊ ಇಲ್ಲಿ ಫಸ್ಟು ನಾನು ವಾರ್ಡ್ರೋಬ್ ಬಗ್ಗೆ ಮಾತಾಡ್ತೇನೆ. ಇದು ಫ್ಲೋರ್ ಟು ಸೀಲಿಂಗ್ ವಾರ್ಡ್ರೋಬ್. ಇಲ್ಲಿ ನಿಮಗೆ ಲಾಫ್ಟ್ ಎಕ್ಸ್ಪೋಸ್ ಇರಲ್ಲ ಆ್ಯಂಡ್ ಇದು ಲ್ಯಾಕರ್ಡ್ ಗ್ಲಾಸಿಂದ ಆಗಿರುತ್ತೆ. ಸೊ ಟೂ ಶಟರ್ ವಾರ್ಡ್ರೋಬು ನೀವು ಓಪನ್ ಮಾಡಿ ನೋಡ್ತೀನಿ ಅಂದರೆ ಲಾಫ್ಟ್ ಒಂದು ಪ್ರಾವಿಷನ್ ಇರುತ್ತೆ, ಬಿಟ್ಟರೆ ಅದಕ್ಕೆ ಲಾಫ್ಟ್ ಅಂತ ಒಂದು ಸಪ್ರೇಟ್ ಇರಲ್ಲ. ಅಡ್ವಾಂಟೇಜ್ ಏನಂದರೆ ಲ್ಯಾಕರ್ಡ್ ಗ್ಲಾಸಲ್ಲಿ ಎನಿಥಿಂಗ್ ನಾವು ಪ್ರಿಂಟ್ ಮಾಡ್ಬೋದು ಇದ್ರ ಮೇಲೆ. ಇದು ಅಬ್ಸ್ಟ್ಯಾಕಲ್ ಡಿಸೈನ್ಸು, ಇದು ನಿಮಗೆ ಪಿ ಡಿ ಎಫ್ ಫಾರ್ಮೆಟಲ್ಲಿ ಸಿಗುತ್ತೆ. ಅಥವಾ ಕ್ಲೈಂಟ್ ಏನಾದರೂ ಅವ್ರದ್ದು ಏನಾದ್ರು ಪರ್ಟಿಕ್ಯುಲರ್ ಡಿಸೈನ್ಸ್ ಇತ್ತು ಅಂದರೆ ಅದು ಕೂಡ ಕೊಟ್ ಕೊಟ್ಟರೆ ಎನಿಥಿಂಗ್ ಪ್ರಿಂಟ್ ಮಾಡ್ಕೊಂಡ್ಬಿಡ್ಬೋದು. ನೆಕ್ಸ್ಟ್ ಇದು ಬೆಡ್ ಬ್ಯಾಕ್ ವಾಲ್ ಡಿಸೈನ್ ಮಾತಾಡೋದಾದರೆ ಇಲ್ಲಿ ಆರ್ಟಿಫಿಷಿಯಲ್ ಲೂವರ್ಸ್ ವಿತ್ ಸೇಮ್ ಅದೇನು ಈ ಕಲರ್ಗೆ ಮ್ಯಾಚ್ ಆಗುತ್ತೆ ಅದನ್ನು ವಾಲ್ಪೇಪರ್ ಹಾಕೊಂಡಿದ್ದಾರೆ. ಇದು ಯಾವುದು ಕಸ್ಟಮೈಸ್ ವಾಲ್ಪೇಪರ್ ಅಲ್ಲ, ಇಲ್ಲೆಲ್ಲ ನಿಮಗೆ ರೆಡಿ ಕ್ಯಾಟ್ಲಾಗೆಲ್ಲ ಸಿಗುತ್ತೆ, ಅದನ್ನು ಚೂಸ್ ಮಾಡಿ ಹಾಕೊಂಡಿರೋದು. ಆ್ಯಂಡ್ ಒಂದು ಸೈಡ್ ಟೇಬಲ್ ಇದೆ. ಆ್ಯಂಡ್ ಇಲ್ಲಿ ಫ್ಲೂಟೆಡ್ ಲ್ಯಾಮಿನೇಟ್ನ ಯೂಸ್ ಮಾಡಿದ್ದೀವಿ. ಒಂದು ಅಲ್ಲೊಂದು ಸ್ಟೋರೇಜ್ ಇದೆ, ಟಾಲ್ ಯೂನಿಟ್, ಇನ್ನೊಂದು ಡ್ರೆಸ್ಸಿಂಗ್ ಯೂನಿಟಲ್ಲಿ ಕೂಡ ಫ್ಲೂಟೆಡ್ ಲ್ಯಾಮಿನೇಟ್ಸ್ನ ಯೂಸ್ ಮಾಡಿರೋದು. ಅದನ್ನು ನೋಡೋಣ. ಸೊ ಇದೊಂದು tall unit, tall unit with shutters. ಒಳಗಡೆ ನಿಮಗೆ ಶೆಲ್ಫ್ಸ್ ಕೊಟ್ಟಿದ್ದೀನಿ, ಕ್ಲೋತ್ಸ್ ಕೂಡ ಇಟ್ಕೋಬೋದು ಅಥವಾ ನಾರ್ಮಲ್ ಬುಕ್ಸ್ ಎಲ್ಲದನ್ನು ಸ್ಟೋರ್ ಮಾಡ್ಕೋಬೋದು. ಕೆಳಗಡೆ ಎರಡು ಡ್ರಾವರ್ಸ್ ಇದೆ. ಸೊ ನಾನು ಫ್ಲೂಟೆಡ್ ಪ್ಯಾನೆಟ್ ಲ್ಯಾಮಿನೇಟ್ ಅಂತ ಹೇಳ್ತೀನಲ್ಲ, ಇದು ಆ್ಯಕ್ಚುಲಿ ನಿಮ್ಗೆ ದೂರದಿಂದ ನೋಡ್ತಿದ್ರೆ ಮೋಸ್ಟ್ಲಿ ಇದು ಲೂವರ್ಸ್ ಅಂತ ಕಾಣಿಸ್ತಿರ್ಬೋದು, ಬಟ್ ಇದನ್ನು ಟಚ್ ಮಾಡಿದ್ದು ಲ್ಯಾಮಿನೇಟ್. ಸೇಮ್ ಕಲರ್ನ ಮತ್ತೆ ಲ್ಯಾಮಿನೇಟ್ ಅಂದರೆ ಫ್ಲೂಟೆಡ್ ಲ್ಯಾಮಿನೇಟ್ನ ಯೂಸ್ ಮಾಡ್ಕೊಳ್ಳೋದನ್ನು ಡ್ರೆಸ್ಸರ್ ಮಾಡಿದ್ದೀವಿ. ಅದು ಮಿರರ್ ವಿತ್ ಮಿರರ್ ಅಂದರೆ ಶಟರಲ್ಲಿ ಮಿರರ್ ಇದೆ ಆ್ಯಂಡ್ ಒಳಗಡೆ ಸ್ಟೋರೇಜ್ ಇದೆ ಆ್ಯಂಡ್ ಟೂ ಡ್ರಾವರ್ಸ್ ಕೊಟ್ಟಿದ್ದಾರೆ. ಒಂದು ಆರಾಮಾಗಿ ಒಂದು ಪಫೀಸ್ ಹಾಕೊಂಡು ಅಲ್ಲೇ ಕುತ್ಕೊಂಡು ಕ್ಲೀನಾಗಿ ರೆಡಿ ಆಗ್ಬೋದು. ಆ್ಯಂಡ್ ಕಾಟ್ ಆಪೋಸಿಟಲ್ಲಿ ಒಂದು ಪ್ಲ್ಯಾಂಕ್ ಇದೆ, ಅಂದರೆ ಸ್ಟಡಿ ಫೋಲ್ಡಬಲ್ ಸ್ಟಡಿ ಯೂನಿಟ್ ಅಂದರೆ ಯಾವಾಗ ಬೇಕೋ ಅವಾಗ ಫೋಲ್ಡ್ ಮಾಡ್ಕೊಂಬಂದ್ರೆ ಓಪನ್ ಮಾಡ್ಕೊಬೋದು, ಬೇಡಿದ್ದಾಗ ಫೋಲ್ಡ್ ಮಾಡ್ಬೋದು. ಆ್ಯಂಡ್ ಅದು ಐರನ್ ಟೇಬಲ್ ಥರ ಕೂಡ ಆ್ಯಕ್ಟ್ ಆಗುತ್ತೆ. ಆ್ಯಂಡ್ ಇಲ್ಲಿ ಸೀಲಿಂಗು ಕೂಡ ಜಸ್ಟ್ ಪೆರಿಫರಲ್ ಸೀಲಿಂಗ್, ಎಡ್ಜಲ್ಲಿ ಮಾತ್ರ ಸೀಲಿಂಗ್ ಮಾಡಿಬಿಟ್ಟು ಲೈಟು ಅಂದರೆ ಸರ್ಫೇಸ್ ಲೈಟು ಮತ್ತು ಸ್ಟ್ರಿಪ್ ಲೈಟ್ಸ್ನ ಕೊಟ್ಟಿರೋದು. ಸೊ ಇದಿಷ್ಟು ನಿಮಗೆ ಮಾಸ್ಟರ್ ಬೆಡ್ರೂಮ್ ಬಗ್ಗೆ. ಇನ್ನೂ ಎರಡು ಬೆಡ್ರೂಮ್ಸ್ ಇದೆ, ನೋಡೋಣ ಬನ್ನಿ. ಯಾ ನಾವು ಇನ್ನೊಂದು ಬೆಡ್ರೂಮಲ್ಲಿದ್ದೀವಿ. ಇದು ಕಿಡ್ಸ್ ಬೆಡ್ರೂಮ್. ಅಂದರೆ ಬೇಸಿಕಲಿ ಅವ್ರ ಮಗ ತುಂಬ ಚಿಕ್ಕವರಿಲ್ಲ, ಬಟ್ ನೇಮ್ ಮಾಡೋದಾದರೆ ಇದು ಕಿಡ್ಸ್ ಬೆಡ್ರೂಮು. ಇಲ್ಲೂ ಕೂಡ ಫ್ಲೋರ್ ಟು ಸೀಲಿಂಗ್ ವಾರ್ಡ್ರೋಬೇ ಇರೋದು. ಇದು ಕ್ರಿಸ್ ಕ್ರಾಸ್ ಟೀ ಪಟ್ಟೀಸ್ನ ಹಾಕಿ ಬೇಜ್ ಕಲರಲ್ಲಿ ಗ್ಲಾಸ್ನ ಕೊಟ್ಟಿರೋದು. ಹಾಗೇನು ಇಲ್ಲೂ ಕೂಡ ಸೇಮ್ ಶೆಲ್ಫ್ಸು, ಅವ್ರಿಗೆ ಕಸ್ಟಮೈಸ್ ಯಾವ ಥರ ಬೇಕೋ ಆ ಥರ ಶೆಲ್ಫ್ಸ್ ಮಾಡಿ ಕೊಟ್ಟಿದ್ದೀವಿ. ಲಾಫ್ಟಲ್ಲಿ ಒಂದು ಲಾಫ್ಟ್ ಅಂದರೆ ನೀವು ಟ್ರಾಲೀಸ್ ಎಲ್ಲ ಇಟ್ಕೊಳ್ಳೋ ಕೂಡ ಒಂದು ಪ್ಲ್ಯಾಂಕ್ನ ಕೊಟ್ಟಿರೋದು. ಆ್ಯಂಡ್ ಆ್ಯಸ್ ಅವರು ಹುಡುಗ ಆಗಿರೋದ್ರಿಂದ, ಒಂದು ಸ್ವಲ್ಪ ದೊಡ್ಡವರಾಗಿರೋದ್ರಿಂದ ಅವ್ರಿಗೆ ಜಾ ಕಂಪ್ಲೀಟ್ ಡೆಡಿಕೇಟೆಡ್ ಡ್ರೆಸ್ಸಿಂಗ್ ಯೂನಿಟ್ ಅಂತ ಏನೂ ಇಲ್ಲ. ಒಂದು ಕಂಪ್ ಒಂದು ಫುಲ್ ಲೆಂತ್ ಮಿರರ್ ಹಾಕಿ ಅದ್ರ ಹಿಂದೆ ಲೂವರ್ಸ್ನ ಪೇಸ್ಟ್ ಮಾಡಿದ್ದೀವಿ. ಆ್ಯಂಡ್ ಒಂದು ವಿಂಡೋ ಸೀಟರ್ ಇದೆ. ಇದು ಕಂಪ್ಲೀಟ್ ಫುಲ್ ಲೆಂತ್ ವಿಂಡೋ ಆಗಿರೋದ್ರಿಂದ ಒಂದು ವಿಂಡೋ ಸೀಟರ್ ಕೊಟ್ಟು ಅದ್ರ ಮೇಲೆ ಕುಷನ್ ಹಾಕಿದ್ವಿ. ಕೆಳಗಡೆ ಕೂಡ ಸ್ಟೋರೇಜ್ ಇದೆ.
ಮೇಡಮ್, ನನಗೆ ತಿಳಿದಂಗೆ ಇದೊಂದು ಅಡಿಷ್ನಲ್ ರೂಮ್ ಅನಿಸುತ್ತೆ ಮೋಸ್ಟ್ಲಿ ಕಸ್ಟಮರ್ಗೆ.
ಎಸ್ ಸರ್, ಹ್ಞೂ ಹ್ಞೂ
ಹಾಂ, ಬಟ್ ಈ ಅಡಿಷ್ನಲ್ ರೂಮ್ನ ಇಷ್ಟು ಬ್ಯೂಟಿಫುಲ್ಲಾಗಿ ಡಿಸೈನ್ ಮಾಡಿದ್ರಲ್ಲ, ಏನು ಕಲರ್ ಕಾಂಬಿನೇಷನ್ನು, ಆ ವುಡನ್ ಫ್ಲೋರ್ ಏನು ಕೇಳ್ತೀರಾ, ಆ ವಾರ್ಡ್ರೋಬು ಚಾಕ್ಲೇಟ್ ಕಲರ್ ಏನು ಕೇಳ್ತೀರಾ, I don't know, I I call chocolate ಅಂತ.
ಹ್ಞೂ ಅದೇ ಬೇಜ್. ಹೌದು.
ಹಾಂ, ಬಟ್ ಓಕೆ. ಆ್ಯಂಡ್ ಇಲ್ಲೂ ಅಷ್ಟೇ, ಈ ಒಂದು ಆ ಒಂದು ವಾಲ್ ಪೇಪರ್ ಇದೆಯಲ್ಲ, ಅದು ಸಹ ಒಳ್ಳೆ ತ್ರೀ ಡಿ ಎಂಬೋಸಿಂಗು, ಮತ್ತು Golden colour ತುಂಬ ಎಕ್ಸಲೆಂಟು.
ಹ್ಞೂ ಹ್ಞೂ Three D wallpaper. Yes. ಹ್ಞೂ ಹ್ಞೂ
ಎಲ್ಲದಕ್ಕಿಂತ ಹೆಚ್ಚಾಗಿ ಈ ಕರ್ಟನ್ ಇರ್ಬೋದು, ಆ ಕಡೆ ಏನು ಲೂವರ್ಸ್, ಅದು ಆ ಕಡೆ ಲೂವರ್ಸು, ಈ ಕಡೆ ಲೂವರ್ಸು, ಎಲ್ಲನೂ ಸೂಪರ್ ಕಾಂಬಿನೇಷನಲ್ಲಿ ಇರ್ತಕ್ಕಂಥದ್ದು.
ಲೂವರ್ಸ್, ಹೌದು.
ಹ್ಞೂ ಅಲ್ಲಿ ವಿಂಡೋಗೆ ಏನು ಹಾಕಿರ್ತಕ್ಕಂಥದ್ದು ಬ್ಲೈಂಡ್ಸು.
ಹ್ಞೂ ಹ್ಞೂ ಬ್ಲೈಂಡ್ಸ್ ಅದು ಸರ್.
ಆ ಬ್ಲೈಂಡ್ಸು ತುಂಬ ಚೆನ್ನಾಗಿ ಮ್ಯಾಚ್ ಆಗ್ತಾಯಿದೆ.
ಹೌದು, ಅದೇ ಕಲರ್ ಅಂದರೆ ಅವ್ರು ಏನು ಮಾಡಿದಂದ್ರೆ ಎಲ್ಲದನ್ನು ಏನು ಡಿಸೈನ್ ಕೊಟ್ಟಿದ್ವಲ್ಲ ಅದೇ ಕಲರ್ಸಲ್ಲಿ ಅದೇ ಡಿಸೈನಲ್ಲಿ ಹೋಗಿದ್ದಾರೆ.
ಹ್ಞೂ ಹ್ಞೂ
ಸೊ ಅದಕ್ಕೆ ಕಂಪ್ಲೀಟ್ ಒಂದೇ ಥರ ಮ್ಯಾಚ್ ಆಗ್ತಾದೆ. ಮೇ ಬಿ ಕರ್ಟನ್ಸ್ ಇರ್ಬೋದು, ಬ್ಲೈಂಡ್ಸು ಎಲ್ಲದು ಕೂಡ.
ಹ್ಞೂ ಹ್ಞೂ ಇಲ್ಲ, ನನಗಂತೂ ತುಂಬ ರಿಚ್ ಅನ್ನಿಸ್ತಾ ಇದೆ ವೀಕ್ಷಕರೇ. ವಿಡಿಯೋದಲ್ಲಿ ತಮ್ಗೆ ಹೆಂಗೆ ಗೊತ್ತಾಗ್ತಿದೆಯೋ ಗೊತ್ತಿಲ್ಲ, ಬಟ್ ಬರೀ ಕಣ್ಣಿಗೆ ನೋಡೋದಕ್ಕೆ ಮಾತ್ರ ಅಲ್ಟಿಮೇಟ್.
ಹ್ಞೂ ಹ್ಞೂ
ಇಷ್ಟು ಮಾತ್ರ ರೂಮ್ ಇದ್ಬಿಟ್ರೆ ಸಾಕಪ್ಪ ಅಂತ ಅನಿಸುತ್ತೆ, ಅಷ್ಟಂತೂ ಖುಷಿ ಆಗುತ್ತೆ.
ಹೌದು ಹೌದು, ತುಂಬ ಪ್ಲೀಸಿಂಗ್ ಆಗಿದೆ. ಹೌದು.
ಆಮೇಲೆ ಒಂದು ಅಬ್ಸರ್ವ್ ಮಾಡ್ತಾ ಇದ್ದೆ, ಇವರು ಕಾಟ್ ಮಾಡಿಸಿಲ್ವಾ ಹೇಗೆ?
ಇಲ್ಲ ಸರ್, ಅವ್ರು ಏನು ಕಾಟ್ ಇತ್ತಲ್ಲ ಮುಂಚೆ ಅವರ ಮನೇಲಿ, ಅವರು ಯಾವ ಮನೆ ಅಪಾರ್ಟ್ಮೆಂಟಲ್ಲಿ ಇದ್ರಲ್ಲ ಅದನ್ನೇ ಅವರು ರಿಟೈನ್ ಮಾಡ್ಕೊಂಡಿದ್ದಾರೆ.
ಹ್ಞೂ ಯುಟಿಲೈಸ್ ಮಾಡಿಕೊಂಡ್ರು ಸೆಂಟಿಮೆಂಟು ಅಂದರೆ ವಸ್ತುಗಳ ಮೇಲೆ.
ಹೌದು ಹೌದು, ಕೆಲವೊಂದು ಇರುತ್ತಲ್ಲ ಸರ್ ಟೀ ಕುಡ್ ಐಟಮ್ಸ್ ಎಲ್ಲ.
ಎಸ್. ಹ್ಞೂ ಹಾಗಿದ್ರೆ ಈಗ ಮಾಸ್ಟರ್ ಬೆಡ್ರೂಮ್ ಆಯಿತು, ಇದು ಕಿಡ್ಸ್ ಬೆಡ್ರೂಮ್ ಆಯಿತು, ಇನ್ನೊಂದು ರೂಮ್ ಇದೆ.
ಹ್ಞೂ ಹೌದು, ಇನ್ನೊಂದು ರೂಮ್ ಇದೆ, ಅದೊಂದು ಸ್ವಲ್ಪ ಡೆಡಿಕೇಟೆಡ್ ಸ್ಟಡಿ ಥರ ಇದೆ, ಅದೊಂದು ನೋಡ್ಕೊಂಬರೋಣ ಬನ್ನಿ ಸರ್.
ಹ್ಞೂ ಎಸ್, ಬನ್ನಿ.
ಯಾ, ಸೊ ನಾವಿವಾಗ ಇನ್ನೊಂದು ಬೆಡ್ರೂಮಲ್ಲಿ ಇದ್ದೀವಿ. ಇಲ್ಲಿ just cot and bed backward design and ಒಂದು ಸ್ಟಡಿ ಯೂನಿಟ್ ಇದೆ ಡೆಡಿಕೇಟೆಡ್. ಸೊ ಇದು hinged wardrobe white with again ಇದು ಆಕ್ರಿಲಿಕ್ ಮಿರರ್ ಅಂತಾರೆ. ಇದರಲ್ಲೂ ಕೂಡ ಡಿಫ್ರೆಂಟ್ ಆಪ್ಷನ್ಸ್ ಬರುತ್ತೆ, gold, rose gold, bronze and clear colour ಕೂಡ ಬರುತ್ತೆ. ಇಲ್ಲಿ ನಾವು ಒಂಥರ ಬ್ಲ್ಯಾಕ್ ಕೈಂಡ್ ಆಫ್ ಆಕ್ರಿಲಿಕ್ ಶೀಟ್ನ ಯೂಸ್ ಮಾಡಿರೋದು. ಆ್ಯಂಡ್ ಒಂದು ಇನ್ನೊಂದು ಏನು ಮಾಡಿದೆ ಅಂದರೆ ಡೋರ್ ಮೇಲೆ ಒಂದು ಶಟರ್ ಮೇಲೆ ನಿಮಗೆ ಒಂದು ಮಿರರ್ ಕೊಟ್ಟಿರೋದ್ರಿಂದ ಅಲ್ಲೇ ಡ್ರೆಸ್ ಆಗ್ಬೋದು. ಆ್ಯಂಡ್ ಕಂಪ್ಲೀಟ್ ಲಾಫ್ಟ್ ಇದೆ. ಸೊ ಬೆಡ್ ಬ್ಯಾಕ್ವರ್ಡ್ ಡಿಸೈನ್ ಒಂದು ಮಾಡಿದ್ವಿ. ನೀವೇ ಸ್ಕಾಟ್ ನಾನು ಮುಂಚೆ ಹೇಳ್ದಾಗಿದ್ದು ನಮ್ಮ ಸ್ಕೋಪಲ್ಲಿಲ್ಲ. ಸೊ ಇಲ್ಲಿ ಏನು ಮಾಡಿದ್ವಿ, ಸೇಮ್ ಒಂದು ಲ್ಯಾಮಿನೇಟ್ ಜೊತೆ ಪ್ರೊಫೈಲ್ ಲೈಟ್ಸ್ ಹಾಕಿ ಕ್ರಿಸ್ ಕ್ರಾಸಲ್ಲಿ ಪ್ರೊಫೈಲ್ ಲೈಟ್ಸ್ ಹಾಕಿರೋದ್ರಿಂದ ಇದು ಆಫ್ ಮಾಡಿದ್ರು ಚೆನ್ನಾಗಿರುತ್ತೆ, ಆನ್ ಮಾಡಿದ್ರು ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ಇಲ್ಲೊಂದು ಡೆಡಿಕೇಟೆಡ್ ಸ್ಟಡಿ ಯೂನಿಟ್ ಇದೆ. ಕಂಟಿನ್ಯೂಟಿ ನಿಮ್ಮದು ಬೆಡ್ ಬ್ಯಾಕ್ವರ್ಡ್ ಡಿಸೈನಲ್ಲಿ ಒಂದು ಡೆಡಿಕೇಟೆಡ್ ಸ್ಟಡಿ ಯೂನಿಟ್ ಇದೆ. ಅದು ಬೇಸ್ ಮತ್ತು ವಾಲ್ ಯೂನಿಟ್ ಇದೆ. ವಾಲ್ ಯೂನಿಟಲ್ಲಿ ಒಂದು ಓಪನ್ ಶೆಲ್ಫ್ಸ್, ಒಂದು ಮೂರು ಓಪನ್ ಶೆಲ್ಫ್ಸ್ ಕೊಟ್ಟಿದ್ವಿ. ಆ್ಯಂಡ್ ಕೆಲವೊಂದು ಕ್ಲೋಸ್ ಶೆಲ್ಫ್ ಕೊಟ್ಟಿರೋದ್ರಿಂದ ಬುಕ್ಸು ಮತ್ತು ಇಲ್ಲಿ ಆಟ್ರಬ್ಯಾಕ್ಸ್ನ ಇಟ್ಕೋಬೋದು, ಇಲ್ಲಿ ಬುಕ್ಸ್ ಎಲ್ಲ ಸ್ಟೋರ್ ಮಾಡ್ಬೋದು. ಆ್ಯಂಡ್ ಒಂದು ಬೇಸ್ ಯೂನಿಟ್ ಇದೆ. ಬೇಸ್ ಯೂನಿಟಲ್ಲಿ ಇವನ್ ಲ್ಯಾಪ್ಟಾಪ್ ಕೂಡ ಇಟ್ಕೋಬೋದು, ಅಷ್ಟು ಎನಫ್ ಜಾಗ ಇದೆ. ಆ್ಯಂಡ್ ಡೆಸ್ಕ್ಟಾಪ್ ಕೂಡ ಇಟ್ಕೋಬೋದು. ಎರಡು ಡ್ರಾವರ್ಸ್ ಕೊಟ್ಟಿದ್ದೀವಿ. ಕೀಪ್ಯಾಡ್ ಟ್ರೇ ಥರ ಕೂಡ ಯೂಸ್ ಆಗುತ್ತೆ ಇದು. ಸೊ ಆ್ಯಂಡ್ ಸೀಲಿಂಗ್ ಬಗ್ಗೆ ಮಾತಾಡೋದಾದ್ರೆ ಅಗೇನ್ ಇಲ್ಲೂ ಕೂಡ peripheral ceiling with strip lights ಮತ್ತು ಸ್ಪಾಟ್ ಲೈಟ್ಸ್ ಇದೆ.
ಒಟ್ಟಿನಲ್ಲಿ ಹೇಳ್ಬೇಕಂತಂದರೆ ಒಂದೊಂದು ರೂಮು ಒಂದಕ್ಕೊಂದು ಸಂಬಂಧ ಇಲ್ದಾಗೆ ಕಂಪ್ಲೀಟಾಗಿ design change ಮಾಡಿಬಿಟ್ಟಿದ್ದೀರ.
Different different colours. Yes yes correct sir.
ಹಾಂ, ಹಾಗಾದ್ರೆ ಕಂಪ್ಲೀಟ್ ಮನೆ ನೋಡಾಯ್ತಾ ಮೇಡಮ್?
ಹಾಂ ಹೌದು ಸರ್.
ಎಸ್, ಓಕೆ ವೀಕ್ಷಕರೇ, ಕಂಪ್ಲೀಟಾಗಿ ಮನೆಯ ಟೂರನ್ನು ನೋಡಿದ್ರಿ, ಯಾವ ರೀತಿಯಾಗಿ ಆರ್ ಎ ವಿ ಇಂಟೀರಿಯರ್ಸ್ ಅವರು ಡಿಸೈನ್ ಮಾಡಿದ್ದಾರೆ ಅಂತ, ಕಂಪ್ಲೀಟಾಗಿ ಏನು ಮೆಟೀರಿಯಲ್ನ ಯೂಸ್ ಮಾಡಿದ್ದಾರೆ ಅಂತ, ಯಾವ ಥೀಮಲ್ಲಿ ರೆಡಿ ಮಾಡಿದ್ದಾರೆ ಅಂತ. ಮೇಡಮ್, ತುಂಬ ಚೆನ್ನಾಗಿ ಮನೆಯ ಬಗ್ಗೆ ವಿವರಣೆ ಕೊಟ್ರಿ, thank you.
Yes sir.
ಈಗಾಗಲೇ ಸಾಕಷ್ಟು ಬಾರಿ ನೀವು ವಿಡಿಯೋಗಳನ್ನ ನೋಡಿರ್ತೀರ, ಇದೇ ಮೊದಲನೇ ಬಾರಿಗೆ ವಿಡಿಯೋ ನೋಡ್ತಾ ಇದ್ದರೆ ಈ ಮನೆಯ ಇಂಟೀರಿಯರ್ ಡಿಸೈನ್ ಮಾಡಿರ್ತಕ್ಕಂಥವ್ರು ಆರ್ ಎ ವಿ ಇಂಟೀರಿಯರ್ಸ್ ಅವರು, Ashwini madam R A V interiors ಕಡೆಯಿಂದ. ಅವರು ನಿಮ್ಗೆ ಖಂಡಿತ ಆರ್ ಎ ವಿ ಆಫೀಸಲ್ಲೂ ಸಿಗ್ತಾರೆ, ಆರ್ ಎ ವಿ ವಿಡಿಯೋದಲ್ಲೂ ಸಿಗ್ತಾರೆ, ಕ್ಲೈಂಟ್ ಪ್ಲೇಸಲ್ಲೂ ಸಿಗ್ತಾರೆ. ಪ್ರತಿಯೊಂದನ್ನು ಅವರು ಮುತುವರ್ಜಿ ವಹಿಸಿ ಎಲ್ಲನೂ ನೋಡ್ಕೊಳ್ತಕ್ಕಂಥದ್ದು.
ಮೇಡಮ್ ಹೇಳಿ, ತಮ್ಮ ಕಂಪ್ನಿ ಬಗ್ಗೆ ತಾವು ಹೇಳಿ.
ಹಾಂ, ಯಾರಾದರೂ ಇಂಟೀರಿಯರ್ ನೋಡ್ತಾ ಇದ್ದರೆ ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಮ್ಮದು ಕಂಪ್ಲೀಟ್ ವೀಡಿಯೋಸ್ ಮತ್ತು ಕಾಂಟ್ಯಾಕ್ಟ್ ಡೀಟೇಲ್ಸ್ ಆ್ಯಂಡ್ ಲೊಕೇಶನ್ಸ್ ಇದೆ.
ಹ್ಞೂ ಹ್ಞೂ yes, of course ವೀಕ್ಷಕರೇ, ಬರೀ ಅಷ್ಟೇ ಅಲ್ಲ, ಅವರ ಫೋನ್ ನಂಬರ್ ಆಗ್ಬೋದು, ಅಡ್ರೆಸ್ ಆಗ್ಬೋದು, ವೆಬ್ಸೈಟ್ ಆಗ್ಬೋದು, ಜೊತೆಗೆ ಈಗಾಗಲೇ ನಾವು ಮಾಡಿರ್ತಕ್ಕಂಥ ಸಾಕಷ್ಟು ವಿಡಿಯೋಗಳ Home tour ಲಿಂಕನ್ನು ಸಹ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ.
So do contact. Thank you
ಒಂದು ಮನೆಗಿಂತ ಒಂದು ಮನೆ ಅಂದ ಚಂದ ಇರುತ್ತೆ, ಅದನ್ನು ಸಹ ತಾವು ನೋಡ್ಬೋದು ಅಂತ ಹೇಳ್ತಾ ಇಷ್ಟೊತ್ತು ವಿಡಿಯೋ ನೋಡೋದಕ್ಕೆ ತಮಗೆಲ್ಲರಿಗೂ ಧನ್ಯವಾದನ ತಿಳಿಸ್ತಾ ಇದ್ದೀವಿ. Thank you so much. Thank you madam.
thank you thank you sir, thank you.